ಚಿಕನಲ್ಲಿ ಏನು ಮಾಡ್ಕೊಡ್ಲಿ?
Pepper dry.
Pepper ಹೆಂಗಿದೆ?
ಸೂಪರ್ ಐತೆ.
ನಿಜವಾಗ್ಲೂ
ಪರವಾಗಿಲ್ಲ, ಒಂದು ರೇಂಜಿಗೆ ಐತೆ.
ಆಯ್ತು, ನಾನಿಷ್ಟನೇ ಮಳಿ ಅಂದ್ರೆ ಇಷ್ಟನಾ?
ಅಳಿ ಅಂದ್ರೆ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ welcome back to my YouTube channel. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇವತ್ತು ಆ್ಯಕ್ಚುಲಿ ಮಾರ್ನಿಂಗಿಂದ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ husband ಕೂಡ ಮನೆಗೆ ಬಂದಿದ್ದರು. ಆ್ಯಕ್ಚುಲಿ ಅವರು ನಿನ್ನೆ ನೈಟೇ ಮನೆಗೆ ಬಂದಿದ್ದರು. ಇವತ್ತು ಊರಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರು. ಅಂದರೆ ಒಂದು ಸಂಜೆ ಹಿಂಗೆ ಹೊರಡ್ತೀನಿ ಕಣಮ್ಮ, ಒಂದು ಆರು ಗಂಟೆ ಆರೂವರೆ ಹಿಂಗೆ ಅಂತ. ಅವ್ರಿಗೆ ಹಿಂಗೆ ಅಂತಂದರೆ ಹಾಸನ ಸೈಡ್ ಸ್ವಲ್ಪ ಜಾಸ್ತಿ ಮಳೆ ಅಲ್ವಾ, ಸ್ವಲ್ಪ ಜಾಸ್ತಿ ಮಳೆ ಇದ್ದಾಗ ಸ್ವಲ್ಪ ಕೆಲಸ ಕಮ್ಮಿ ಇರುತ್ತೆ. ಅದಕ್ಕೆ ತುಂಬ ದಿನ ಆಗಿತ್ತಲ್ಲ, ಬಂದ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಒಂದೆರಡು ದಿನ ಉಳ್ಕೊಳ್ಳೋಣ ಅಂತ ಬಂದ್ರಂತೆ. ಬಟ್ ಅವ್ರು ಇಲ್ಲಿಗೆ ಬಂದ ತಕ್ಷಣನೇ ಅಲ್ಲಿ ಮಳೆ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾನು ಸಂಜೆ ಹೋಗ್ತೀನಿ, ಇಲ್ಲಾಂದರೆ ನಾಳೆ ಕೆಲಸ ಇದಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಿ ನೀವು ಬಂದ್ರೇ ಇಲ್ಲಿಗೆ ಅಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ, ಅಲ್ಲಿದ್ದರೆ ಮಳೆನೇ ಬರ್ತಿರಲ್ಲ, ಏನು ಇದು ಅಂತ ಅಂದ್ಕೊಂಡು ನಾನು ಅವ್ರಿಗೆ ರೇಗಿಸ್ತಾ ಇದ್ದೆ. ಹಾಗೆ ನಮ್ಮಮ್ಮ ಇವತ್ತು ಬೆಳಿಗ್ಗೆನೆ ಚಪಾತಿ ಹಾಗೆ ಅದಕ್ಕೆ ಟೊಮೆಟೊ ಗೊಜ್ಜು ಮಾಡಿದ್ರು. ಮಧ್ಯಾಹ್ನ ಏನಾದರೂ ನಾನ್ ವೆಜ್ ಮಾಡಿದ್ರೆ ಆಯಿತು, ಇವತ್ತು ಬೆಳಿಗ್ಗೆ ಏನಾದರೂ ಚಪಾತಿ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಅದ್ರ ಜೊತೆಗೆ ಟೊಮೆಟೊ ಖಾರ ಮಾಡಿದ್ರು. ಹಾಗೆ ಅಮ್ಮ ತಿಂಡಿ ತಿನ್ಕೊಂಡು ಬೇಕ್ರಿಗೆ ಹೋಗಿದ್ರು. ನಾವು ಸ್ವಲ್ಪ ಎಲ್ಲೋ ಆಚೆ ಹೋಗಿದ್ವಿ, ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಅಪ್ಪ, ನಾನು ಮತ್ತೆ ನನ್ನ ತಮ್ಮ ಮತ್ತೆ ನಮ್ಮ ಮನೆಯವರು ನಾಲ್ಕು ಜನನು ಮನೆಗೆ ತಿಂಡಿಗೆ ಬಂದರು. ಅದಕ್ಕೆ ಎಲ್ರಿಗೂ ಬಿಸಿ ಬಿಸಿಗೆ ಚಪಾತಿ ಹಾಕೋಣ ಅಂತ ಅಂದ್ಬಿಟ್ಟು ಹಾಕೊಡ್ತಿದ್ದೆ. ಅಲ್ಲಾದರೆ ನಾನು ನಮ್ಮ husband ಮನೇಲಿ ಹೆಂಗೆ ಅಂತಂದರೆ ಡೈರೆಕ್ಟು ಹಿಂಗೆ ಶೆಲ್ಫ್ ಮೇಲೇ ನಾನು ಚಪಾತಿನ ಹರ್ಬಿಡ್ತೀನಿ. ಅಲ್ಲೂ ನನ್ನ ಹತ್ರ ಈ ಥರ ಕವರ್ ಇದೆ, ಬಟ್ ಅದೇನೋ ನಂಗೆ ಅದನ್ನು ಯೂಸ್ ಮಾಡೋದು ಅಂದ್ರೆ ಇಷ್ಟ ಆಗಲ್ಲ, ಯಾಕಂದರೆ ಅದು ಸ್ವಲ್ಪ ಜರ್ಗಿ ಜರ್ಗಿ ಬರ್ತಿರುತ್ತೆ ಅಂತ ಅಂದ್ಬಿಟ್ಟು. ಆದರೆ ನಮ್ಮ ಅಮ್ಮ ಇಲ್ಲಿ ಈ ಕವರ್ ಮೇಲೇ ಹಾಕೋದು ತುಂಬ ಚೆನ್ನಾಗಿದೆ. ಅದು ಜಿಂಗಲ ಏನೇ ಎಷ್ಟೇ ಬಿಸಿ ಇದ್ರೂ ಆರಾಮಾಗಿ ನಾವು ತವದ ಮೇಲೇ ಹಾಕೋಬೋದು. ಇದೆಲ್ಲ ಹೆಂಗೆ ಅಂತಂದರೆ ಈ ರೊಟ್ಟಿ ಮಾಡಲಿಕ್ಕೆ ತೆಳ್ಳಗೇನಾದರೂ ನಾವು ರೊಟ್ಟಿ ತಟ್ಕೋಬೇಕು, ಇಲ್ಲಾಂದರೆ ತೆಳ್ಳಗೆ ಏನಾದ್ರು ಒಬ್ಬಿಟ್ಟು ಮಾಡಬೇಕು ಅನ್ನೋರಾದರೆ ಈ ರೀತಿಯಾಗಿ ನಾವು ಕವರ್ನ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಅಂದರೆ ಅದಕ್ಕೆ ಏನಾದರೂ ಡೈರೆಕ್ಟ್ ಬೆಂಕಿ ತಾಗಿದ್ರೆ ಸ್ವಲ್ಪ ಜಿಂಗ್ದಂಗೆ ಆಗುತ್ತೆ ಅಷ್ಟೇನೆ. ಈ ಹೆಂಚ್ ಮೇಲೆಲ್ಲ ಹಾಕಿದ್ರೆ ಏನು ಆ ಥರ ಅನ್ಸಲ್ಲ. ಅದಕ್ಕೆ ಎಲ್ರಿಗೂ ಬಿಸಿ ಬಿಸಿಯಾಗಿ ಚಪಾತಿ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಡ್ತಿದ್ದೆ. ನನಗೆ ಈ ತಿಂಡಿಗಳಲ್ಲಿ ಈ ಥರ ಚಪಾತಿ ಮಾಡೋದು ಅಂತಂದ್ರೇ ಬೇಜಾರು, ಯಾಕಂದ್ರೆ ಇದನ್ನ ಮಾಡಿಟ್ರು ತಿನ್ನಕ್ಕಾಗಲ್ಲ. ಅಲ್ಲಿಗಲ್ಲೇ ಮಾಡ್ಕೊಂಡು ತಿಂದ್ರೆ ಒಂಥರ ಚೆನ್ನಾಗಿರುತ್ತೆ, ಸ್ಮೂತಾಗಿ. ಮಾಡಿಟ್ಬಿಟ್ರೆ ಸ್ವಲ್ಪ ರಫ್ ಆಗ್ಬಿಡುತ್ತೆ, ಅವಾಗ ತಿನ್ನಕ್ಕೂ ಇಷ್ಟ ಆಗಲ್ಲ. ನಾರ್ಮಲ್ ಆಗಿ ಚಪಾತಿ ಹಿಟ್ಟನ್ನ ಮಿತ್ಕೋಬೇಕಾದ್ರೆ ಅಮ್ಮ ಆದಷ್ಟು ಬಿಸಿನೀರಲ್ಲೇ ಮಿತ್ಕೊಳ್ಳೋದು, ಸ್ವಲ್ಪ ಜಾಸ್ತಿ ಸಾಫ್ಟ್ ಬರಲಿ ಅಂತ ಅಂದ್ಬಿಟ್ಟು. ಬಟ್ ಅವಾಗ್ಲಿಂದ ಅವಾಗಲೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಾಫ್ಟಾಗಂತೂ. ಬಟ್ ಅದನ್ನೇನಾದ್ರು ಒಂದು ಕಾಲು ಗಂಟೆ ಅರ್ಧ ಗಂಟೆ ಬಿಟ್ಬಿಟ್ಟು ತಿಂತೀನಿ ಅಂತಂದರೆ ನಿಜವಾಗ್ಲೂ ತಿನ್ನೋಕ್ಕಾಗ್ತಿರಲ್ಲ, ಒಂದು ಸ್ವಲ್ಪ ರಫ್ ಆಗಿರುತ್ತೆ ಅಂತ ಅನಿಸುತ್ತೆ. ಹೀಗೆ ಡೈರೆಕ್ಟಾಗಿ ಒಲೆ ಮೇಲೆ ಬೇಯಿಸ್ಬಾರ್ದು ಅದನ್ನು ಅಂತ ಹೇಳ್ತಾರೆ. ಬಟ್ ಏನು ನನಗೆ ಆ ಥರ ಸ್ವಲ್ಪ ಬೇಯಿಸ್ಲಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗಲ್ಲ, ಅದಕ್ಕೆ ಸ್ವಲ್ಪ ಲೈಟಾಗಿ ಅದನ್ನು ಸುಟ್ಕೊಡ್ತಿದ್ದೀನಿ. ಮನೆಗಳಲ್ಲಿ ಹೇಗಾಗ್ಬಿಡುತ್ತೆ ಅಂತಂದರೆ, ಈ ಮಾರ್ನಿಂಗು ಚಪಾತಿ ಏನಾರು ಇಟ್ಕೊಬಿಟ್ರೆ, ನಮ್ಮನೇಲೂ ಅಷ್ಟೇ ಏನಾರು ಮಾಡಿಟ್ರೆ ಖಂಡಿತ ಯಾರೂ ತಿನ್ನಲ್ಲ. ಆ ಟೈಮ್ಗೆ ಬರ್ತಾರಲ್ಲ, ಆ ಟೈಮಲ್ಲಿ ಅವ್ರಿಗೆ ಬಿಸಿ ಬಿಸಿಗೆ ಹಾಕೊಟ್ರೆ ಅಷ್ಟೇ ತಿನ್ನೋದು ಅವರು. ಮಾಡಿಟ್ಬಿಟ್ರೆ ನಮಗೆ ತಿನ್ನೋಕ್ಕಾಗ್ತಾರಲ್ಲ, ಅವ್ರು ತಿಂತಾರ, ಖಂಡಿತ ತಿನ್ನಲ್ಲ ಅವರು. ಈ ಚಪಾತಿ ಎಲ್ಲ ಇಟ್ಕೊಬಿಡ್ತು ಅಂತಂದರೆ ನಾವುಗಳು ತಿನ್ನಿ ತಿನ್ ತಿಂಡಿ ಎಲ್ಲ ತಿನ್ನೋದು ಲೇಟ್ ಆಗಿಬಿಟ್ಟಿರುತ್ತೆ. ಸುಮಾರು ಅಂದ್ರೆ ಒಂದು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಾಗುತ್ತೆ ಏನಾರು ಮನೇಲಿ ಒಂದು ನಾಲ್ಕೈದು ಜನ ಇದ್ರು ಅಂತಂದರೆ. ಹಾಗೆ ನನ್ನ husband ನಮ್ಮಪ್ಪ ಇಬ್ರು ಮಾತಾಡಿಕೊಂಡು ತಿಂಡಿ ಎಲ್ಲಾನು ತಿಂತಾಯಿದ್ರು. ಎಲ್ಲಾನು ಇಬ್ರಿಗೂ ಒಂದೊಂದು ಒಂದೊಂದು ಹಾಕೊಡ್ತಿದ್ದೆ. ಒಂದು ಸ್ವಲ್ಪ ಅವಾಗ ಫಾಸ್ಟಾಗಿ ನಾವು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಇಬ್ಬರು ಒಟ್ಟಿಗೆ ತಿಂಡಿ ಕೂತಾಗ ಒಂದು ಚಪಾತಿ ಖಾಲಿ ಆದ ತಕ್ಷಣ ಸುಮ್ಮನೆ ಒಂದು ಎರಡು ನಿಮಿಷ ವೆಯ್ಟ್ ಮಾಡಿದ್ರೆ ತಿನ್ನೋ ಮೂಡೇ ಹೊಂಟೋಗ್ಬಿಟ್ಟಿರುತ್ತೆ. ಅದಕ್ಕೆ ತಿನ್ನೋಕೆ ಮುಂಚೆನೇ ಹಾಕ್ತಾ ಇದ್ರೆ ಒಂದು ಎಷ್ಟು ಒಂದು ಮೂರು ನಾಲ್ಕು ತಿಂದ್ರೂ ನಮಗೆ ಗೊತ್ತಾಗಲ್ಲ. ಅದಕ್ಕೆ ಇಬ್ರು ಹಾಕೊಡ್ತಿದ್ದೆ. ನನ್ನ ತಮ್ಮ ಕೂಡ ರೂಮಲ್ಲಿ ಕೂತ್ಕೊಂಡು ತಿಂಡಿ ತಿಂತಿದ್ದ ಅವನು, ಅವನಿಗೂ ಕೂಡ ಅಲ್ಲಿಗೆನೆ ಕೊಡ್ತಾ ಇದ್ದೆ ನಾನು. ಇವ್ರು ಮೂರು ಜನದು ಎಲ್ಲ ತಿಂಡಿ ಮುಗಿದ್ಮೇಲೆ ನಾನು ತಿಂಡಿ ಮಾಡೋಣ ಅಂತಂದ್ಬಿಟ್ಟು ಎರಡು ಚಪಾತಿ ಹಾಕೊಂಡೆ ನನಗೆ. ನಮ್ಮ ಅಪ್ಪ ಹಂಗಂತೂ ನನಗಿಂತ ಜಾಸ್ತಿ ಅವ್ರು ಅಳಿಯಂದ್ರು ಕಂಡ್ರೇನೆ ಇಷ್ಟ, ಏನು ಅಂತ ಗೊತ್ತಿಲ್ಲ. ಅವರು ಮನೆಗೆ ಬಂದರೆ ನಮ್ಮ ಅಪ್ಪಾಜಿಗೆ ಏನೋ ಒಂಥರ ಖುಷಿ. ಅವ್ರೇನಾದ್ರೂ ಹೋಗ್ತೀನಿ ಅಂತಂದರೆ ನನಗಿಂತ ಜಾಸ್ತಿ ಅವರೇ ಬೇಜಾರು ಮಾಡ್ಕೊಳ್ತಿರ್ತಾರೆ. ಒಂದೆರಡು ದಿನ ಬಿಟ್ಟು ಮತ್ತೆ ಅಳಿಯಂದ್ರೆ ಯಾವಾಗ ಬರ್ತಾರೆ, ಅಳಿಯಂದ್ರೆ ಯಾವಾಗ ಬರ್ತಾರೆ ಅಂತ ಎಲ್ಲ ಕೇಳ್ತಾ ಇರ್ತಾರೆ. ಮೇ ಬಿ ಇಲ್ಲಿ ಇಂಡಿಯನ್ ಪೇರೆಂಟ್ಸೇ ಹಾಗೆ ಅಂತ ಅನ್ಸುತ್ತೆ. ಮನೆಗೆ ಯಾರಾದರೂ ಒಬ್ರು ಅಂದರೆ ಅಳಿಯ ಅಂತ ಬಂತು ಅಂತಂದರೆ ಅವ್ರಿಗೆ ಮಗನಿಗಿಂತ ಜಾಸ್ತಿ ಪ್ರೀತಿ ತೋರಿಸ್ತಾರೆ. ಅದೇ ನಮ್ಮ ಮನೇಲಿ ಅಷ್ಟೇ, ನಮ್ಮ ಅಪ್ಪನಿಗೆ ನಮಗಿಂತ ಜಾಸ್ತಿ ಅವ್ರ ಮೇಲೆ ಪ್ರೀತಿ ಜಾಸ್ತಿ ಆಗ್ಬಿಟ್ಟಿದೆ. ಅವರಿಗೂ ಅಷ್ಟೇ ನಮ್ಮ ಅಪ್ಪನ ಕಂಡ್ರೆ ಸಖತ್ ಇಷ್ಟ. ಮಾವ ಮಾವ ಅಂತ ಚೆನ್ನಾಗಿ ಮಾತಾಡ್ಸ್ಕೊಂಡು ಇಬ್ರು ಮಾವ ಅಳಿಯ ಇಬ್ರು ಮಾತಾಡ್ಕೊಂಡು ಮಾತಾಡ್ಕೊಂಡು ತಿಂಡಿ ತಿಂತಾ ಇದ್ರು. ಹಾಗೆ ನಮ್ಮ ಅಮ್ಮನೂ ಅಷ್ಟೇ, ಅವ್ರು ಬಂತು ಅಂತಂದ್ರೆ ಏನಾದ್ರು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಕೆ ಟ್ರೈ ಮಾಡ್ತಾರೆ. ಬಟ್ ನನ್ನ ಹಸ್ಬೆಂಡ್ಗೆ ಅಷ್ಟೊಂದೆಲ್ಲ ಇಷ್ಟ ಆಗಲ್ಲ. ಅವರಿಗೆ ಈ ಥರ ಮುದ್ದೆ ಸಾಂಬಾರು ಈ ಥರ ಇದ್ಬಿಟ್ರೆ ಅದೇ ಒಂಥರ ಖುಷಿ ಅವರಿಗೆ. ಏನಾರು ಡಿಫ್ರೆಂಟಾಗಿ ಕೊಡೋದು ತಿನ್ನೋದು ಅಂತಂದರೆ ಅವರಿಗೆ ಸ್ವಲ್ಪ ಹಿಂಜರಿತಾರೆ ಅವರು. ಅವರಿಗೆ ಜಾಸ್ತಿ ಇಷ್ಟ ಆಗೋದೇ ಮುದ್ದೆ. ಮುದ್ದೆ ಜೊತೆಗೆ ಏನಾದರೂ ಒಂದು ನಂಚ್ಕೊಳಕ್ಕಿರ್ಬೇಕು, ಮತ್ತು ಅದ್ರ ಜೊತೆಗೆ ಸಾಂಬಾರು ಇದ್ಬಿಟ್ರೆ ಸಾಕು ಅವರಿಗೆ. ಅದು ನಂಚ್ಕೊಳ್ಳೋದ್ರಲ್ಲೂ ಈ ಬಜ್ಜಿ ಬೋಂಡ ಅದನ್ನೆಲ್ಲ ಇಷ್ಟಪಡೋಕೆ ಹೋಗಲ್ಲ ಅವರು. ಏನಾದರೂ ತರಕಾರಿ ಗಿರ್ಕಾರಿ ಆ ಥರ ಇದ್ದರೆ ತುಂಬ ಚೆನ್ನಾಗಿ ತಿಂತಾರೆ. ಹಾಗೆ ನನಗೆ ಕೋಲ್ಡ್ ಆಗಿತ್ತಲ್ಲ, ಅದಕ್ಕೆ ನಮ್ಮ ಅಪ್ಪ ಬಿಸಿನೀರೆಲ್ಲ ತಂದು ಎಲ್ಲ ಕೊಡ್ತಾ ಇದ್ರು, ಪ್ಲಾಸ್ಕಿಗೆಲ್ಲ ಹಾಕಿಡ್ತಾ ಇದ್ರು.
ಚಿಕನಲ್ಲಿ ಏನು ಮಾಡ್ಕೊಡ್ಲಿ?
Pepper dry.
Pepper chicken, pepper ಡ್ರೈಯಾ?
Pepper dry.
Done.
ಮಧ್ಯಾಹ್ನದ ಊಟಕ್ಕೆ ಅಂತ ಅಂದ್ಬಿಟ್ಟು ತಲೆಕಾಲ್ನೆಲ್ಲ ತಂದಿಟ್ಟಿದ್ರು. ಅದನ್ನೆಲ್ಲ ಅಮ್ಮ ಬಂದು ನಾನು ಅಡುಗೆ ಮಾಡ್ತೀನಿ, ಚಿಕನಲ್ಲಿ ಏನಾದರೂ ಮಾಡ್ಕೊಂಡು ತಿನ್ನಿ ಅಷ್ಟರಲ್ಲಿ ಸ್ವಲ್ಪ ಸ್ನ್ಯಾಕ್ಸಿಗೆ, ಹಾಗೆ ಲೈಟಾಗಿ ಸ್ವಲ್ಪ ಮಳೆ ಬರ್ತಾಯಿತ್ತಲ್ಲ ಅಂತಂದ್ರು. ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಪೆಪ್ಪರ್ ಡ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ಜಸ್ಟ್ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲೇ ಹೋಟೆಲ್ ಸ್ಟೈಲಲ್ಲಿ ಇರುತ್ತೆ ಈ ಥರ ಪೆಪ್ಪರ್ ಡ್ರೈ ಮಾಡ್ಕೊಂಡ್ರೆ. ಇವಾಗ ನಾನು ಎಲ್ಲನೂ ಒಂದು ಕಡಾಯಿಗೆ ಹಾಕೊಳ್ತಿದ್ದೀನಿ. ಅಂದರೆ ಒಂದು ಸ್ವಲ್ಪ ಆಯಿಲ್ನ ಹಾಕೊಂಡಿದ್ದೀನಿ ಅದಕ್ಕಷ್ಟೇನೆ. ಎಲ್ಲ ಚಿಕನ್ನು ಅದಕ್ಕೆ ಹಾಕೊಂಡು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಬಿಟ್ಟು ಸ್ವಲ್ಪ ಅರಿಶಿನ ಹಾಕೊಳ್ತೀನಿ. ನೀವು ನಾರ್ಮಲಾಗಿ ನಿಮಗೆ ಚಿಕನ್ ಎಲ್ಲ ಹೇಗೆ ಬೇಯಿಸ್ಕೋಬೇಕು ಅಂತ ಗೊತ್ತಲ್ವಾ, ಅದೇ ರೀತಿ ಬೇಯಿಸ್ಕೊಳ್ಳೋದಷ್ಟೇನೆ. ಇದು ನೀರು ಸಿಹಿಯೋವರೆಗೂ ನೀಟಾಗಿ ಇದರಲ್ಲೇ ಬೇಯಿಸ್ಕೋಬೇಕು. ಎಕ್ಸ್ಟ್ರಾ ನೀರೆಲ್ಲ ಏನೋ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಚಿಕನ್ ನೀರು ಮತ್ತು ಎಣ್ಣೆ ಎರಡೂ ಅದೇ ಬಿಡುತ್ತೆ. ಅದೆಲ್ಲ ಸಿಹಿಯೋವರೆಗೂ ಬೇಯಿಸ್ಕೊಬಿಟ್ರೆ ಮುಕ್ಕಾಲು ಪರ್ಸೆಂಟ್ ಚಿಕನ್ ಅದರಲ್ಲೇ ಬೆಂದೋಗ್ಬಿಟ್ಟಿರುತ್ತೆ. ಆಮೇಲೆ ಇದಕ್ಕೆ ನಿಮ್ಗೆ ಏನು ಬೇಕೋ ಅದನ್ನು ಹಾಕೋಬೋದು. ನಾವು ಆಲ್ಮೋಸ್ಟ್ ಈ ಥರ ನೀಟಾಗಿ ಬೇಯಿಸ್ಕೊಂಡ್ರೆ ಅದರಲ್ಲಿ ಇರುವಂತಹ ಇದೆಲ್ಲ ನೀಟಾಗಿ ಕ್ಲಿಯರ್ ಆಗಿ ನಮಗೊಂದು ಒಳ್ಳೆ ಚಿಕನ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ಸುಮಾರು ಅಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೊಳ್ಳಿ, ಅದು ನೀಟಾಗಿ ಬೆಂದಿರುತ್ತೆ. ಯಾಕಂದರೆ ನಾವು ನೀರೇನು ಹಾಕಿರಲ್ವ, ಅದೇ ನೀರು ಬಿಟ್ಟಿರುತ್ತೆ. ಬೇಕಾದ್ರೆ ಒಂದ್ಸಲ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಅಲ್ಲಿ ಬೇಯಕ್ಕೆ ಬಿಟ್ಬಿಟ್ಟು ಇಲ್ಲಿ ಅಡುಗೆ ಮನೆಗೆ ಬಂದ್ಬಿಟ್ಟು ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಹೆಚ್ಕೊಳ್ತಿದ್ದೆ. ನಿಮ್ಗೆ ಗೊತ್ತೇ ಇದೆ, ನಾನು ಡೈಲಿ ವೀಡಿಯೋಸ್ ನೋಡಿರೋರಿಗೆ ನಾವು ನಾನ್ ವೆಜ್ನೆಲ್ಲ ಅಡುಗೆ ಮನೇಲಿ ಮಾಡಲ್ಲ, ಹೊರಗಡೆ ಮಾಡ್ತೀವಿ. ಅದಕ್ಕೋಸ್ಕರ ಅದನ್ನ ಅಲ್ಲೇ ಬೇಯಕ್ಕೆ ಇಟ್ಬಿಟ್ಟು ಬಂದ್ಬಿಟ್ಟು ಇಲ್ಲಿ ಈರುಳ್ಳಿ ಎಲ್ಲನೂ ಹೆಚ್ಕೊಳ್ತಿದ್ದೀನಿ. ಇಲ್ಲಿ ಮಸಾಲೆ ಏನು ರುಬ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಈ ಥರ ಎಲ್ಲ ಹಾಕೋ ರುಬ್ಕೋಬೇಕಲ್ಲ, ಆ ರೀತಿ ಎಲ್ಲ ಏನಿಲ್ಲ. ಇದಕ್ಕೆ ಒಂದೇ ಒಂದು ಈರುಳ್ಳಿನ ನಾನು ತಗೊಳ್ತಿದ್ದೀನಿ. ಅಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ ಇದೆ ಅಷ್ಟೇನೆ. ಅಂದರೆ ಒನ್ ಟೈಮಿಗೆ ಎಲ್ಲರೂ ತಿನ್ನೋಕೆ ಏನು ಮಾಡ್ಕೊಳ್ತಿದ್ವಲ್ಲ, ಅದಕ್ಕೋಸ್ಕರ ಒಂದು ಕೆ ಜಿಯಷ್ಟು ತಗೊಂಡಿದ್ದೀವಿ. ಅದಕ್ಕೆ ಒಂದೇ ಒಂದು ಆನಿಯನ್ನ ನಾನು ಹೆಚ್ಕೊಳ್ತಿದ್ದೀನಿ. ಇದು ಆ್ಯಕ್ಚುಲಿ ಒಗ್ಗರಣೆಗೆ, ಇದನ್ನು ಏನು ರುಬ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇವಾಗ ಪೆಪ್ಪರ್ ಡ್ರೈ ಅಂತಂದಮೇಲೆ ಅದಕ್ಕೆ ಪೆಪ್ಪರ್ ಮತ್ತು ಜೀರಿಗೆ ಇರಬೇಕಲ್ವಾ, ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ದೀನಿ ಜೀರಿಗೆನ. ಜೀರಿಗೆನ ನೀಟಾಗಿ ಹುರ್ಕೊಂಡ್ರೆ ಅದ್ರದ್ದು ಫ್ಲೇವರೇ ಸ್ವಲ್ಪ ಚೇಂಜ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅದು ನೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ಲ, ಅಷ್ಟು ಹುರ್ಕೊಂಡ್ರೆ ಸಾಕು ನಾವು. ಹಾಗೆ ನನ್ನ ಹತ್ರ ಪೆಪ್ಪರು ಖಾಲಿ ಆಗಿಬಿಟ್ಟಿದ್ದು, ಅದ್ರದ್ದು ಪೌಡರ್ ಇತ್ತು, ಅದನ್ನೇ ಸ್ವಲ್ಪ ಲೈಟಾಗಿ ಹುರ್ಕೊಳ್ತಿದ್ದೀನಿ. ಯಾಕಂದರೆ ಅದನ್ನು ನಾವು ಹುರಿದ್ಬಿಟ್ಟು ಪೌಡರ್ ಮಾಡಿರಲ್ಲ, ಹಾಗೆ ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದಕ್ಕೆ ಅದನ್ನೇ ಸ್ವಲ್ಪ ಲೈಟಾಗಿ ಹುರ್ಕೊಳ್ತಿದ್ದೀನಿ. ಇದೆರಡೂ ಮಿಕ್ಸಿ ಜಾರ್ಗೆ ಹಾಕೊಂಡು ಒಂದ್ಸಲ ರುಬ್ಬಿಟ್ರೆ ನೀಟಾಗಿ ಅದು ಫೈನ್ ಪೌಡರ್ ಆಗಿಬಿಟ್ಟಿರುತ್ತೆ. ನೀವು ಯಾವಾಗ ಬೇಕೋ ಅವಾಗ ಆ ಪೌಡರ್ನ ಯೂಸ್ ಮಾಡ್ಕೋಬೋದು. ಈ ಕಡೆ ಸೈಡ್ ಚಿಕನ್ ನೋಡಿ, ಅದೇ ನೀರು ಬಿಟ್ಟು ನಾನು ಒಂದು ಚೂರು ನೀರು ಹಾಕಿಲ್ಲ ಇದಕ್ಕೆ. ಅದೇ ಜಾಸ್ತಿ ನೀರು ಬಿಟ್ಟಿತ್ತು, ಅವಾಗ ನಿಮಗೆ ನಾನು ತೋರ್ಸೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ನಾನ್ ವೆಜ್ ಮಾಡೋರಿಗೆಲ್ಲ ಗೊತ್ತೇ ಇರುತ್ತೆ ಈ ಥರ ಚಿಕನ್ ಎಲ್ಲ ನೀರು ಬಿಡುತ್ತೆ ಅಂತಂದ್ಬಿಟ್ಟು. ಅದೆಲ್ಲ ಡ್ರೈ ಆಗೋವರೆಗೂ ನೀಟಾಗಿ ಅದನ್ನು ಹುರ್ಕೊಂಡಿದ್ದೆ ನಾನು. ಈಗ ನೆಕ್ಸ್ಟ್ ಅದನ್ನೆಲ್ಲ ಒಂದು ತಟ್ಟೆಗೆ ತೆಗ್ದಿಟ್ಕೊಳ್ತಿದ್ದೀನಿ ಸೈಡಿಗೆ, ಯಾಕಂದರೆ ಆನಿಯನ್ ಎಲ್ಲ ಹಾಕಬೇಕಲ್ಲ ಒಗ್ಗರಣೆಗೆ ಅಂತಂದ್ಬಿಟ್ಟು. ಇದಕ್ಕೆ ನೆಕ್ಸ್ಟ್ ನಾನು ಎಕ್ಸ್ಟ್ರಾ ಆಯಿಲ್ ಕೂಡ ಹಾಕ್ತಾ ಇಲ್ಲ. ಈ ಚಿಕನ್ ಎಲ್ಲ ತೆಗೆದ್ಮೇಲೆ ಅಲ್ಲಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಆಯಿಲ್ ಥರ ಉಳಿಯುತ್ತೆ ನೋಡಿ, ಅದೇ ಆಯಿಲು. ಅದೇ ಆಯಿಲ್ಗೆ ನಾನು ಆನಿಯನ್ನ ಹಾಕ್ಕೊಳ್ತಿದ್ದೀನಿ. ಆನಿಯನ್ನ ಫುಲ್ಲು ಲೈಟಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ ಅಷ್ಟೇನೆ. ಜಾಸ್ತಿ ಎಲ್ಲ ಗೋಲ್ಡನ್ ಕಲರ್ ಬರೋ, ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಎಲ್ಲ ಫ್ರೈ ಮಾಡಬೇಕು ಅನ್ನೋದೇನಿಲ್ಲ. ಯಾಕಂತಂದರೆ ಸ್ವಲ್ಪ ಫ್ರೈ ಮಾಡ್ ಮಾಡ್ಕೊಂಡ್ರೆ ಸಾಕು, ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ನಾವು ಅದರಲ್ಲಿ ಫ್ರೈ ಮಾಡ್ಕೊಂಡ್ರೆ ಸಾಕು. ಈ ಚಳಿ ಟೈಮಲ್ಲಿ, ತುಂತುರು ಮಳೆ ಬರೋ ಟೈಮಲ್ಲಿ ಈ ಥರ ಖಾರವಾಗಿ ಪೆಪ್ಪರ್ ಡ್ರೈ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ನನಗಂತೂ ಈ ಥರ ಚಿಕನ್ದು ಗ್ರೇವಿಗಳಿಗಿಂತ ಈ ಥರ ಡ್ರೈ ಎಲ್ಲ ನನಗೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಅದಕ್ಕೆ ಡ್ರೈನೇ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇವಾಗ ಆನಿಯನು ಅಷ್ಟು ಫ್ರೈ ಆಗಿದ್ರೆ ಸಾಕು ನಮಗೆ. ನೆಕ್ಸ್ಟ್ ಅಲ್ಲಿ ಬೇಯಿಸ್ಕೊಂಡಿರುವಂಥ ಚಿಕನ್ ಇತ್ತಲ್ಲ, ಅದನ್ನೆಲ್ಲ ಹಾಕ್ತಿದ್ದೀನಿ ಇವಾಗ. ಅದನ್ನು ಸಪ್ರೇಟಾಗಿ ಇದ್ರ ಜೊತೆಗೆ ನಾವು ಆನಿಯನ್ನ ಹಾಕೋಬೋದು. ಆನಿಯನ್ ಅಷ್ಟು ಫ್ರೈ ಆಗಲ್ಲ, ಅದಕ್ಕೋಸ್ಕರ ಅದು ಚಿಕನ್ ಎಲ್ಲ ಒಂದು ಸೈಡ್ಗೆ ತೆಗ್ದಿಟ್ಕೊಂಡು ಆನಿಯನ್ನ ಲೈಟಾಗಿ ಫ್ರೈ ಮಾಡಿ ಮತ್ತೆ ಚಿಕನ್ನ ಅದರೊಳಗಡೆನೆ ನಾನು ಹಾಕೊಳ್ತಿದ್ದೀನಿ. ಇವಾಗ ಇದಕ್ಕೆ ಖಾರಕ್ಕೆ ಸ್ವಲ್ಪ ನಾನು ಚಿಲ್ಲಿ ಪೌಡರ್ನ ಹಾಕೊಳ್ತಿದ್ದೀನಿ. ನಾವು ಎಷ್ಟೇ ಪೆಪ್ಪರ್ ಪೌಡರ್ ಹಾಕಿದ್ರು ಅದಷ್ಟು ಖಾರ ಅನ್ಸಲ್ಲ, ಯಾಕಂದರೆ ಗಂಟ್ಲಿಗೆ ಅಷ್ಟೇ ಖಾರ ಅನಿಸುತ್ತೆ, ನಮ್ಮ ಬಾಯಿಗೆ ಖಾರ ಅನ್ಸಲ್ಲ ಅದು. ಆಮೇಲೆ ಈ ಜೀರಿಗೆ ಮತ್ತು ಪೆಪ್ಪರ್ ನಾನು ಫ್ರೈ ಮಾಡಿ ಇಟ್ಕೊಂಡು ಅದನ್ನು ಪುಡಿ ಮಾಡಿದ್ದೀನಲ್ಲ, ಅದ್ರದ್ದು ಒಂದು ಮೂರು ಟೇಬಲ್ ಸ್ಪೂನಷ್ಟು ನಾನು ಪುಡಿನ ಹಾಕೊಳ್ತಿದ್ದೀನಿ ಅದಕ್ಕೆ. ಇಷ್ಟೇ ಇದಕ್ಕೆ ಬೇಕಾಗಿರೋದು. ಆಲ್ರೆಡಿ ನಾವು ಉಪ್ಪನ್ನ ಹಾಕೊಂಡಿದ್ವಿ ಅಲ್ವಾ ಅದನ್ನು ಫ್ರೈ ಮಾಡಬೇಕಾದ್ರೆ. ಬೇಕಾದ್ರೆ ಲಾಸ್ಟಿಗೆ ಏನಾದ್ರು ಇನ್ನೊಂದು ಸ್ವಲ್ಪ ಸಾಲ್ಟ್ ಬೇಕು ಅಂತಂದರೆ ಹಾಕೋಬೋದು ನೀವು, ಅದು ನಿಮಗೆ ಬಿಟ್ಟಿದ್ದು ರುಚಿ ಹೇಗಿರುತ್ತೆ ಆ ರೀತಿಯಾಗಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಇದಕ್ಕೆ ಹಾಕಬೇಕಾಗಿರೋದು, ಇನ್ನು ಜಾಸ್ತಿ ಎಲ್ಲ ಇದಕ್ಕೆ ಏನೂ ಹಾಕಬೇಕಾಗಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ.
ಸ್ವಲ್ಪ ಅದು ಮಸಾಲೆ ಎಲ್ಲ ಚೆನ್ನಾಗಿ ಅದನ್ನು ನೀಟಾಗಿ ಹೀರ್ಕೊಳ್ಳಿ ಅಂತಂದ್ಬಿಟ್ಟು ಒಂದೇ ಒಂದು ಸ್ವಲ್ಪ ನೀರು ಹಾಕೊಳ್ತೀನಿ. ನೀವು ನೋಡಿದ್ರಿ ಅಲ್ವಾ ನಾನು ಎಷ್ಟು ನೀರು ಹಾಕೊಂಡೆ ಅಂತಂದ್ಬಿಟ್ಟು. ಸ್ವಲ್ಪ ಅದು ಅಂದರೆ ಸ್ವಲ್ಪ ಅದು ಗ್ರೇವಿ ಗ್ರೇವಿ ಥರ ಒಂಚೂರು ಲೈಟಾಗಿ ಅರಸಕ್ಕೆ, ಯಾಕಂದರೆ ಚೆನ್ನಾಗಿ ಬೆಂದಮೇಲೆ ಮತ್ತೆ ಅದು ಡ್ರೈ ಆಗುತ್ತೆ. ಅದಕ್ಕೋಸ್ಕರ ಒಂದು ಚಿಕ್ಕ ಒಂದು ಚಿಕ್ಕ ಲೋಟದಲ್ಲಿ ಹಾಕೊಂಡೆ ಅಂತಲೇ ಅಂದ್ಕೊಳ್ಳಿ. ಇದು ನೀಟಾಗಿ ಇನ್ನೊಂದು ಐದರಿಂದ ಆರು ನಿಮಿಷ ಬೇಯಿಸ್ಬಿಟ್ರೆ ಸಾಕು. ಎಷ್ಟು ಚೆನ್ನಾಗಿರುವಂಥ ಪೆಪ್ಪರ್ ಡ್ರೈ ರೆಡಿ ಆಗುತ್ತೆ ಗೊತ್ತಾ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಮಿಕ್ಸ್ ಮಾಡಿ ತಿಂದು ನೋಡಿ. ನಿಜವಾಗ್ಲೂ ಇಷ್ಟೆಲ್ಲನೂ ಒಬ್ಬರೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ನಾರ್ಮಲ್ ಆಗಿ ಏನಾಗ್ಬಿಡುತ್ತೆ ಅಂತಂದ್ರೆ ಈ ಹೋಟೆಲ್ಗಳಲ್ಲೆಲ್ಲ ಪೆಪ್ಪರ್ ಡ್ರೈ ಅಂತಂದ್ರೆ ಈ ಗ್ರೇವಿ ತರ ಕೊಟ್ಬಿಡ್ತಾರೆ, ಅದ್ರ ಜೊತೆ ಸ್ವಲ್ಪ ಜಾಸ್ತಿ ಗ್ರೇವಿನೇ ಇರುತ್ತೆ. ಆ ಗ್ರೇವಿನ ಅಷ್ಟು ತಿನ್ನಕ್ಕಾಗಲ್ಲ, ಯಾಕೆ ಅಂತಂದ್ರೆ ಅದರಲ್ಲಿ ಸ್ವಲ್ಪ ಈ ಚಿಲ್ಲಿ ಪೌಡರು ಇದೆಲ್ಲ ಹಾಕಿರ್ತೀವಲ್ಲ, ಅದಕ್ಕೋಸ್ಕರ. ಈ ಥರ ಡ್ರೈ ಆದ್ರೆ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಕೂಡ ಈ ಚಳಿಗೆ ಟ್ರೈ ಮಾಡಿ ನೋಡಿ. ಅಷ್ಟೆಲ್ಲ ನೀವೊಬ್ಬರೇ ಖಾಲಿ ಮಾಡೋದಂತೂ ಪಕ್ಕ. ಹಾಗೆ ಎಲ್ಲರಿಗೂ ಕೊಟ್ಟೆ ನಾನು ಕೂಡ.
ಟೇಸ್ಟ್ ಮಾಡಿ ಹೇಳಿ ಹೆಂಗೈತೆ?
ಚೆನ್ನಾಗೈತೆ.
ಟೇಸ್ಟ್ ಚೆನ್ನಾಯ್ತಾ? ಹೆಂಗಿದೆ?
ಸೂಪರ್ ಐತೆ.
ನಿಜವಾಗ್ಲೂ?
ಹ್ಞೂ.
ಚೆನ್ನಾಗೈತೆ.
ಹ್ಞೂ.
ನಮ್ಮ ಮನೆಯವ್ರಿಗೆ ನಾನು ಚಿಕನ್ ತಿನ್ನೋದು ಇಷ್ಟ ಇಲ್ಲ. ಅಯ್ಯೋ, ನನಗೆ ಮಟನ್ ಅಷ್ಟು ಇಷ್ಟ ಆಗಲ್ಲ, ಅವ್ರಿಗೆಲ್ಲ ಇಷ್ಟ. ನನಗೆ ಜಾಸ್ತಿ ಚಿಕನ್ ತಿನ್ನೋರೇ ಅವರು. ನಿಜ ತಾನೇ?
ನಾನೆಲ್ಲಿ ತಿಂತೀನಿ?
ವಿಡಿಯೋ ಅಂತ ಮಾತಾಡ್ತಿಲ್ಲ ಅಷ್ಟೇ, ಇಲ್ಲಾಂದರೆ ರಿಯಾಕ್ಷನ್ ಎಲ್ಲ ಬೇರೆ ಬೇರೆ ಥರ ಬರ್ತಾಯಿತ್ತು.
ಹ್ಞೂ.
ಎಲ್ಲರೂ ತಿನ್ಕೊಂಡು ನನ್ನ ತಮ್ಮ ಕೂಡ ಬೇಕ್ರಿಗೆ ಹೋದ. ನಾವು ಬೇಕ್ರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ರೆ ಮಳೆ ಎಲ್ಲ ಸ್ವಲ್ಪ ತುಂತುರು ಹನಿ ಥರ ಆಗ್ತಾಯಿತ್ತು. ಅದಕ್ಕೆ ನನ್ನ ಹಸ್ಬೆಂಡ್ಗೆ ಛತ್ರಿ ಆನ್ ಮಾಡಿ ಛತ್ರಿ ಆನ್ ಮಾಡಿ ಅಂತ ಹೇಳ್ತಾ ಇದ್ದೆ. ಇದೇನು ಕರೆಕ್ಟಾಗಿ ಆನೇ ಆಗ್ತಲ್ಲ, ಹಿಂಗೆ ಬಕ್ಕೊಳ್ತಿದ್ಯಲ್ಲ ಅಂತ ಹೇಳ್ತಾ ಇದ್ರು. ಅಲ್ಲಿ ನೋಡಿದ್ರೆ ನಾವು ಹೊರಗಡೆ ಬಂದ ತಕ್ಷಣ ಮಳೆನೇ ಸ್ಟಾಪ್ ಆಗ್ಬಿಡೋದಾ, ಇಷ್ಟು ಛತ್ರಿ ಹಿಡ್ಕೊ ಬರ್ಬೇಕಾಗಿತ್ತಾ ಅಂತ ಹೇಳ್ತಾ ಇದ್ರು. ಆಮೇಲೆ ನಾನು ಸೆಲ್ಫಿ ಸ್ಟಿಕ್ ತಗೊಂಡಿದ್ದೆ. ಇದೊಂಥರ ಚೆನ್ನಾಗಿದೆ, three in one selfie stick ಮೀಶೋದಲ್ಲಿ ತಗೊಂಡಿದ್ದು. ಜಸ್ಟ್ ಒನ್ ಸಿಕ್ಸ್ಟಿ ರುಪೀಸ್ಗೆ ನನಗೆ ಸಿಕ್ತು. ವಿತ್ ಸ್ಟ್ಯಾಂಡ್ ಕೂಡ ಇದೆ ಇದರಲ್ಲಿ. ನಾವು ಸ್ಟ್ಯಾಂಡಾಗೂ ಯೂಸ್ ಮಾಡ್ಬೋದು. ಈ ಥರ ಎಲ್ಲ ಕೈಲಿ ಇಟ್ಕೊಂಡು ನಾನು ಎಲ್ಲರೂ ಹೊರಗಡೆ ಶೂಟ್ ಮಾಡ್ತೀನಿ ಅಂದರೆ ಆರಾಮಾಗಿ ಮಾಡ್ಕೋಬೋದು. ಅದಕ್ಕೆ ಅದನ್ನ ನೋಡ್ತಾ ಇದ್ರು. ಅದ್ರಲ್ಲಿ ಲೈಟ್ ಕೂಡ ಇದೆ, ಬಟ್ ಈ ಥರ ತುಂಬ ಡಾ ಬೆಳಕಿದೆಯಲ್ಲ, ಅದಕ್ಕೋಸ್ಕರ ಕಾಣಿಸ್ತಿಲ್ಲ. ಹಾಗೆ ಬೇಕ್ರಿಗೆ ಹೋಗಿ ಸ್ವಲ್ಪ ಲೈಟಾಗಿ ಅದು ಇದು ಎಲ್ಲ ಕೆಲಸ ಮಾಡ್ತಾ ಇದ್ವಿ. ನಮ್ಮ ಮನೆಯವ್ರು ಯಾವಾಗಲೇ ಮನೆಗೆ ಬಂದರು ಅಥವಾ ಬೇಕ್ರಿಗೆ ಬಂದರು ಅವರಿಗೆ ಫಸ್ಟ್ ಕೆಲಸ ಸಿಗದೆ ಈ ರಸ್ಕ್ನ ಪ್ಯಾಕ್ ಮಾಡೋದು. ಅದು ಅವ್ರಿಗೆ ಅಂತಲೇ ಕಾಯ್ತಾ ಇರುತ್ತೋ ಇಲ್ಲ ನಾವು ಅವತ್ತೇ ರಸ್ಕ್ ಹಾಕಿರ್ತೀವೋ ಏನು ಅಂತ ಗೊತ್ತಿಲ್ಲ. ಅವ್ರು ಬಂದ ತಕ್ಷಣ ಆ ಕೆಲಸ ಉಳ್ಕೊಬಿಟ್ಟಿರುತ್ತೆ ಅವರಿಗೆ. ಹಾಗೆ ಇವತ್ತು ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಯಾಕೆ ಬೇಕ್ರಿಲಿ ವ್ಯಾಪಾರ ಮಾಡ್ತಾ ಇದ್ವಿ. ನಮ್ಮಮ್ಮ ಅಡುಗೆ ಮಾಡೋಕ್ಕೆ ಅಂತ ಮನೆಗೆ ಹೋಗಿದ್ರು. ಅಂದರೆ ತಲೆಕಾಲು ಸಾಂಬಾರು ಇತ್ತಲ್ಲ, ಅದು ನನಗೆ ಅದೊಂದು ಅದನ್ನೆಲ್ಲ ಅಷ್ಟೊಂದು ಮಾಡೋಕ್ಕೆ ಬರಲ್ಲ, ಕಲಿಬೇಕು ಒಟ್ಟಿನಲ್ಲಿ. ಅಂದರೆ ಒಂದ್ಸಲ ಯಾವತ್ತೂ ಟ್ರೈ ಮಾಡಿಲ್ಲ, ಒಂದ್ಸಲ ಮಾಡಿದ್ರೆ ಖಂಡಿತ ಬಂದ್ಬಿಡುತ್ತೆ ಅದು. ಬಟ್ ಮಾಡಿಲ್ವಲ್ಲ, ಅದಕ್ಕೋಸ್ಕರ ಅಮ್ಮನ್ನೇ ಕಳಿಸ್ದೆ, ಹೋಗ್ಬಿಟ್ಟು ಮಾಡ್ಬಿಟ್ಟು ಬಾ ಅಂತ ಅಂದ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಇಬ್ರು ಸೇರ್ಕೊಂಡು ರಸ್ಕೆಲ್ಲ ಪ್ಯಾಕ್ ಮಾಡಿ ಎಲ್ಲನೂ ಜೋಡಿಸ್ತಾ ಇದ್ವಿ. ನಾನು ಬೇಕರಿ ಓಪನ್ದು ವಿಡಿಯೋ ಹಾಕಿದ್ನಲ್ಲ, ಅದರಲ್ಲೂ ನೀವು ಅಬ್ಸರ್ವ್ ಮಾಡ್ಬೋದು, ನಾವಿಲ್ಲಿ ರಸ್ಕ್ನೇ ಪ್ಯಾಕ್ ಮಾಡ್ತಾ ಇದ್ದಿದ್ದು. ಇಬ್ರಿಗೂ ಅದೇ ಕೆಲಸ ಸಿಗೋದು ನಮಗೆ ಜಾಸ್ತಿ. ಅದು two hundred two hundred grams pack ಮಾಡ್ತೀವಿ. ಪ್ಯಾಕ್ ಮಾಡ್ಬಿಟ್ಟು ಇಲ್ಲ ಸೀಲ್ ಮಾಡ್ತೀವಿ, ಇಲ್ಲ ಅಂತಂದ್ರೆ ಪಿನ್ ಮಾಡ್ತೀವಿ. ಯಾಕಂದ್ರೆ ಅದನ್ನ ಕವರ್ ಸ್ವಲ್ಪ ಜಾಸ್ತಿ ತಿಕ್ಕಾಗಿತ್ತು, ಅದನ್ನೆಲ್ಲ ಕಟ್ಟಕ್ಕಾಗಲ್ಲ. ಅದಕ್ಕೆ ಒಂದು ಪಿನ್ ಮಾಡಿಬಿಟ್ರೆ ಸಿಂಗಲ್ ಪಿನ್ ಅಲ್ವಾ ಬಿಚ್ಕೊಳ್ತಾರೆ ಅಂತ ಅಂದ್ಬಿಟ್ಟು ಒಂದು ಸಿಂಗಲ್ ಪಿನ್ ಮಾಡ್ಬಿಡ್ತೀವಿ. ಹಾಗೆ ಹಿಂದೆ ಬಂದು ನೋಡಿದೆ, ನಮ್ಮ ಅಪ್ಪ ಹಾಗೆ ನನ್ನ ತಮ್ಮ ಇಬ್ರು ಐಟಮ್ ಹಾಕ್ತಾ ಇದ್ರು.
ನಿನ್ಗೆ ಅಪ್ಪಾಜಿ ನಾನು ಇಷ್ಟನಾ ಅಭಿ ಇಷ್ಟನಾ?
ಈ ಇಬ್ಬರು ಎರಡು ಕಣ್ಣು.
ಒಂದ್ ಕಣ್ಣು ಹೇಳು, ಒಂದ್ ಕಣ್ಣು ಕಿತ್ತಾಕು ಬೇಡ.
ಒಂದು ಕಣ್ಣಿನ
ಯಾರಿಷ್ಟ ಹೇಳಪ್ಪ, ಯಾರಿಷ್ಟನ ಅಭಿ ಇಷ್ಟನಾ?
ಇಬ್ಬರು ಇಷ್ಟ.
ಆಯ್ತು, ನಾನಿಷ್ಟನೇ ಮಳಿ ಅಂದ್ರೆ ಇಷ್ಟನಾ?
ಅಳಿ ಅಂದ್ರೆ ಇಷ್ಟ.
ಅದೇನ್ ಮಾತ್ರ ಅದೆಂಗೆ
ಹ್ಞೂ, ಹಂಗೆ ನಾನು ಹುಡುಕಿರೋದಲ್ವಾ.
ಹಾ
ಹ್ಞೂ, ಫೇವರೇಟು ಅವರು.
ಅಲ್ಲ, ಅಭಿಲಿ ನನ್ನಲ್ಲಿ ಹೇಳ್ತಾ ಇಲ್ಲ ನೀನು.
ಹ್ಞೂ,
ಅವ್ರ ಅಭಿ ಅಳಿ ಅಂದ್ರೆ ಇಷ್ಟನ? ಆಯ್ತು, ಅಳಿ ಅಂದ್ರೆ ಇಷ್ಟನಾ ಅಭಿ ಇಷ್ಟನಾ?
ಹಾಂ,
ಅಳಿ ಅಂದ್ರೆ ಇಷ್ಟನಾ ಅಭಿ ಇಷ್ಟನಾ?
ಅದು ಉತ್ತರ ಇಲ್ಲ.
ಅಮ್ಮ ಅಮ್ಮ ಇಷ್ಟನಾ ನಾವಿಷ್ಟನಾ?
ಏನಮ್ಮ?
ನಾನು ಅಭಿ ಇಬ್ರು ಸೇರಿಸಿ.
ಅಮ್ಮ ಅಮ್ಮ.
ನನ್ನ ನಮ್ಮಪ್ಪ ನನ್ನ ಲೆಕ್ಕಕ್ಕೆ ಇಟ್ಕೊಂಡಿಲ್ಲಕ್ಕ, ಮದುವೆ ಮಾಡಿದ್ಮೇಲೆ ಬಿಟ್ಬಿಟ್ಟೈತೆ. ನನ್ನ ಮದುವೆ ಆದ್ಮೇಲೆ ಬೆಲೆ ಇಲ್ಲ ಗೈಸ್, ಯಾರ ಹತ್ರನೂ ಬೆಲೆ ಇಲ್ಲ.
ಹ್ಞೂ, ಬಾಯ್ ಬಿಟ್ಟು ಹೇಳ್ಬೇಕಾದ ಇಷ್ಟ ಅಂತವ.
ಏನಂತ? ಹ್ಞೂ, ಅದು ಬಾಯ್ಬಿಟ್ಟು ಹೇಳಿದ್ರೆ ಕೆಲವೊಂದ್ ತಾನೇ ಗೊತ್ತಾಗೋದು.
ಇಲ್ಲಿ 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 ಇರೋದು, ಇಲ್ಲಿ ಇಲ್ಲಿ
ಎಲ್ಲಿ ಎಲ್ಲಿ? ಓ, ಅಲ್ಲಿರೋದ್ನೇ ಹೇಳ್ತಾ ಇಲ್ವಲ್ಲ ನೀನು.
ಅದು ಓಪನ್ ಮಾಡಂಗಿಲ್ಲ ಆಗ.
ನೀವೇ ಕೇಳಿದ್ರಲ್ಲ ಇವಾಗ ನಮ್ಮ ಅಪ್ಪಂಗೆ ಯಾರು ಇಷ್ಟ ಅಂತ ಹೇಳಿದ್ರಲ್ಲ, ಮುಂಚೆ ಎಲ್ಲ ನೀನೇ ಇಷ್ಟ ಅಂತ ಹೇಳ್ತಾರೆ, ಇವಾಗ ಮದ್ವೆ ಆದ್ಮೇಲೆ ಫುಲ್ ಚೇಂಜ್ ಆಗ್ಬಿಟ್ಟಿದ್ದಾರೆ ಅವರು.
ನೋಡೋದ ಟೇಸ್ಟ್ ಹೆಂಗ್ ಮಾಡಿದೀರ ಅಂತ. ಪರವಾಗಿಲ್ಲ, ಒಂದ್ ರೇಂಜಿಗೆ ಐತೆ.
ನಿಂಗೆ ಅಪ್ಪಾಜಿ? ಅಪ್ಪಾಜಿ ಇರಿ ಗುಡ್ಕೆ ನಾವು ತಿನ್ಕೊಂಡು ಹೋದ್ಬಿಟ್ಟು ಹೇಳು.
ಇಲ್ಲಿ ಗುಂಡ್ಕಾಯಿ ಆಗಿಲ್ಲ, ಅಲ್ಲಾಗಲ್ಲ ಅಂದ್ಬಿಟ್ಟು ನಾನು ಯಾಕೆ
ಹಾ,
ವಂಡರ್ಫುಲ್.
ಹೆಂಗೆ ನಮ್ಮಪ್ಪ ರಿವ್ಯೂಸ್ ಹೇಳೋದ್ರಲ್ಲಿ. ನಾವು ಚಿಕ್ಕ ವಯಸ್ಸಿಂದ ಎಂಥದೇ ಅಡುಗೆ ಮಾಡ್ಲಿ, ಯಾರು ಚೆನ್ನಾಗಿಲ್ಲಾರು ನಮ್ಮ ಅಪ್ಪ ಮಾತ್ರ ವಂಡರ್ಫುಲ್ ಎಕ್ಸ್ಟ್ರಾರ್ಡಿನರಿ ಅಂತಾನೆ ಹೇಳೋದು.
ನಾನು ಚಿಕ್ಕ ವಯಸ್ಸಿಂದ ಏನೇ ಅಡುಗೆ ಮಾಡಿ ನಮ್ಮ ಅಪ್ಪಂಗೆ ಟೇಸ್ಟ್ ನೋಡಿ ಅಂತ ಕೊಟ್ಟರು ನಮ್ಮಪ್ಪ ಹೇಳೋದೊಂದೇ, ವಂಡರ್ಫುಲ್ ಆಗಿದೆ, ಸಖತ್ತಾಗಿದೆ, ಸೂಪರ್ ಆಗಿದೆ, ಈ ಮೂರೇ ವರ್ಡ್ ಅವ್ರು ಹೇಳೋದು. ಅವ್ರು ಹಂಗೆ ಹೇಳಿ ಹೇಳಿನೇ ನಾನು ಸ್ವಲ್ಪ ಅಡುಗೆಲಿ ಹಿಂದೆ ಬಿದ್ದುಬಿಟ್ಟಿದ್ದೀನಿ ಅಂತ ಅನ್ಸುತ್ತೆ. ನಮ್ಮಮ್ಮ ಮಾತ್ರ ಕರೆಕ್ಟಾಗಿ ಹೇಳ್ತಾರೆ, ಇದು ಕಡಿಮೆ ಆಗಿದೆ, ಇದು ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು. ಬಟ್ ಇವಾಗ ಇವಾಗ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದ್ದೀನಿ. ಹಾಗೆ ಈ ಬ್ರೆಡ್ ಎಲ್ಲ ಸ್ವಲ್ಪ ಕಟ್ ಮಾಡಿ ಜೋಡಿಸ್ಬೇಕಾಗಿತ್ತು. ನೀನು ಅನ್ಕೋಬೋದು ನಾನು ಕ್ಯಾಮ್ರಾನ ಯಾರ ಕೈಲಿ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಕ್ಯಾಮ್ರಾನ ಕ್ಯಾಮ್ರಾಮನ್ ಕೈಲೇ ಕೊಟ್ಟಿದ್ದೀನಿ ನಾನು. ಅವರೇ ಇದನ್ನೆಲ್ಲ ಶೂಟ್ ಮಾಡ್ತಾ ಇರೋದು. ಕುಡಿ ಸಿಸ್ಟರ್, ನಾನು ಶೂಟ್ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಶೂಟ್ ಮಾಡ್ತಾ ಇದ್ರು. ಅದೇ ನಾನು ಒಂದು ಇನ್ನೊಂದು ಲಾಗಲ್ಲಿ ಹಾಕಿದ್ದೆ ನೋಡಿ, ನಾನು ಫೋಟೋ ತೆಗ್ಸಕ್ಕೆ ಹೋಗಿದ್ದೆ, ನನ್ನ ಪಕ್ಕದ ಅಂಗಡಿಲೇನೆ ಆ ಸ್ಟುಡಿಯೋ ಇದೆ ಅಂತ ಅಂದ್ಬಿಟ್ಟು ಆ ಅಣ್ಣಂಗೆ ಕೊಟ್ಟಿದ್ದೆ. ಇವಾಗ ಚಿಕನ್ ಪೆಪ್ಪರ್ ಡ್ರೈ ಸುಮಾರು ಒಂದು ರೇಂಜಿಗಿದೆ ಅಂತ ಹೇಳಿದ್ರಲ್ಲ, ಅವ್ರಿಗೆ ಕೊಟ್ಟಿದ್ದಿದ್ದು ನಾನು. ಅದನ್ನೆಲ್ಲ ಶೂಟ್ ಮಾಡ್ತಾ ಇದ್ರು ಅವರು.
ಅಯ್ಯೋ, ಕೈ ಕುಯ್ಕೊಂಡಿದ್ದೀರ ಐಶು ಅವರು. ಪಪ್ಸ್ ಕಟ್ ಮಾಡಕ್ ಹೋಗಿ.
ಹತ್ತು ರೂಪಾಯಿ ಕೋಲ್ಡ್ ವಾಟರ್ ಕೊಡ್ರಿ.
ಆ್ಯಕ್ಚುಲಿ ಇದು ಓವನ್ ಒಳಗಡೆ ಪಪ್ಸ್ ಎತ್ಕೊಬರಕ್ಕೆ ಹೋದಾಗ ನಮ್ಮ ಅಪ್ಪ ಅದನ್ನೆಲ್ಲ ಜೋಡಿಸ್ತಾ ಇದ್ರು. ಸ್ವಲ್ಪ ಕೈಲಿ ಚಾಕ್ ಇಟ್ಕೊಬಿಟ್ಟಿದ್ರು, ಅದು ಮಿಸ್ ಆಗಿ ನನಗೆ ಕುಯ್ಕೊಬಿಡ್ತು. ಒಂದು ಲೈಟಾಗಿ ಕುಯ್ಕೋತೆ, ಜಾಸ್ತಿ ಎಲ್ಲ ಕುಯ್ಕೊಳ್ಳಿಲ್ಲ, ಅದಕ್ಕೆ ಹೇಳ್ತಾ ಇದ್ರು.
ಈ ತರ ಹಿಂಸೆ ಕೊಟ್ರೆ ಹೆಂಗ್ ಮಾಡೋದು,
ಏನ್ ಬೈತಾ ಇದೆಯಲ್ಲ
ಈ ತರ ಹಿಂಸೆ ಕೊಟ್ರೆ ಹೆಂಗ್ ಬದುಕೋದು ಅಂತ.
ಏಕೆ?
ನಮ್ನ ನೆಮ್ಮದಿಯಾಗಿ ಬದುಕಕ್ಕೆ ಬಿಡ್ತಾ ಇಲ್ವಲ್ಲ.
ಲಾಗರ್ ಲಾಗರ್ ಅಲ್ವಾ ಈಗ ನಾನು ಎಲ್ಲ ಕ್ಯಾಪ್ಚರ್ ಮಾಡ್ಬೇಕು ಅದಕ್ಕೆ.
ನೀನ್ ಏನ್ ಮಾಡ್ಬೇಕಂದ್ರೆ ಯೋಚನೆ ಮಾಡ್ಬೇಕು ಅವಕ್ಕನ.
ನೋಡ್ದ ಮನೆಯವ್ರು ಹೆಂಗ್ ನಗಾಡ್ತಾವ್ರೆ
ಆ ಸ್ಯಾಮ್ ಸಮೀರ್ ಇನ್ಸ್ಟಾ ಫ್ರೆಂಡ್ಸು ಎಷ್ಟು ಕಷ್ಟ ಅನುಭವಿಸಿರ್ಬೇಕು ಅಂತ ಇವಾಗ ಗೊತ್ತಾಯ್ತದೆ ನನಗೆ.
ಅಲ್ವಾ? ನೀವು ಮಾತಾಡಕ್ಕೆ ನಿಮಗೆ ಕ್ಯಾಮ್ರಾ ನೋಡಿದಾಗ ಎಷ್ಟು ಇದಾಗ್ತಿರುತ್ತೋ, ನಮಗೆ ವಿಡಿಯೋ ಮಾಡೋಕ್ಕೂ ಹೆಂಗಾಗ್ತಿರುತ್ತೆ ಗೊತ್ತಾ? ಆದ್ರೂ ಮಾಡ್ತಾ ಇರ್ತೀವಿ.
ಅಷ್ಟು
ಆದ್ರೂ ವ್ಯೂಸ್ ಮಾತ್ರ ಎಷ್ಟು ಹೇಳು, ನೂರು ಇನ್ನೂರು ಮುನ್ನೂರು ಅಷ್ಟೇ ಬರೋದು.
ನಿನಗೊಂದು ಲಕ್ಷ ಬರ್ಬೇಕಾಯ್ತಾ?
ಏ ಎಲ್ಲಾರು ಖಾಲಿ ಕೂತಿರ್ತಾರ ನೋಡಕ್ಕೆ, ಎಲ್ಲ ಬಿಸಿ ಇರ್ತಾರಮ್ಮ ಈಗ, ಬಿಸಿ ಶೆಡ್ಯೂಲು
ಏನ್ ಮಾಡಕ್ಕಾಗಲ್ಲ, ಫೇಮಸ್ ಆಗ್ಬೇಕು ಸಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮಮ್ಮ ದೇವ್ರ ಫೋಟೋಗೆ ಚೆನ್ನಾಗಿರೋ ಹೂವಿನಾರ ಹಾಕಿದ್ದಾರೆ.
ಓಡ್ತಾ ಇರೋ ಪ್ರಪಂಚ.
ಇದು ಲಾಸ್ಟ್ ಟೈಮ್ ನಿಮ್ಗೆ ತೋರ್ಸೋಣ ಅನ್ಕೊಂಡೆ ನಾನು. ಸಖತ್ತಾಗೈತಲ್ವ ಹೂವಿನಾರ ಅದು? ಸೇಮ್ ಫ್ಲವರ್, ರಿಯಲ್ ಫ್ಲವರ್ ತರನೇ ಕಾಣಿಸುತ್ತೆ ದೂರಕ್ಕೆ. ನೋಡಿ ಫ್ರೆಂಡ್ಸ್, ಏನಾರ ಕಂಟೆಂಟ್ ಕೊಡ್ತಾನೆ ಅಂತ ಕ್ಯಾಮ್ರಾ ತಗೊಂಡೋದ್ರೆ ಹೆಂಗ್ ಮಾತಾಡ್ತಾನೆ ಅಂತ ಅಂದ್ಬಿಟ್ಟು. ಏನು ಮಾಡೋಕ್ಕಾಗಲ್ಲ, ನಮ್ ಕಂಟೆಂಟ್ ಬೇಕಲ್ಲ, ನಾವ್ ಎಲ್ಲಾದ್ರೂ ನಾವು ಕ್ಯಾಮ್ರಾ ಓಪನ್ ಮಾಡ್ಲೇಬೇಕಾಗುತ್ತೆ. ಒಂದೊಂದ್ಸಲ ನಮಗೂ ಮುಜುಗರ ಅನ್ಸ್ತಾ ಇರುತ್ತೆ, ಆದ್ರೂ ಏನು ಮಾಡೋಕ್ಕಾಗಲ್ಲ, ಕಂಟೆಂಟ್ ಬೇಕಲ್ಲ, ಇಲ್ಲ ಅಂತಂದ್ರೆ ವೀಡಿಯೋಗೆ ಏನ್ ಹಾಕೋಕ್ಕಾಗುತ್ತೆ ಹೇಳಿ. ಬಟ್ ಇಷ್ಟೊಂದು ಕಷ್ಟಪಟ್ಟೆಲ್ಲ ವೀಡಿಯೋ ಮಾಡಿ ಅದನ್ನ ಎಡಿಟ್ ಮಾಡಕ್ ಸುಮಾರು ಅಂದ್ರೆ ಒಂದ್ ಎರಡು ಅವರ್ ಬೇಕು, ಅಪ್ಲೋಡ್ ಮಾಡಕ್ಕೆ ಎರಡು ಅವರ್ ಬೇಕು. ಆದ್ರೂ ವ್ಯೂಸ್ ಮಾತ್ರ ಒಂದ್ ಮುನ್ನೂರು ನಾನೂರು, ಸಬ್ಸ್ಕ್ರೈಬರ್ಸ್ ಮಾತ್ರ ಒಂದು ಎರಡು ಈ ತರ ಆಗ್ತಿರುತ್ತೆ. I hope ಈ ವಿಡಿಯೋ ಸ್ವಲ್ಪ ಚೆನ್ನಾಗಿ ಓಡಿಸಿ ಎಲ್ಲರೂ ಸ್ವಲ್ಪ ಜಾಸ್ತಿ ವ್ಯೂಸ್ ಕೊಡಿ ಅಂತ ಕೇಳ್ತೀನಿ ನಾನು.
ಹಾಗೆ ನಮ್ಮಮ್ಮ ಅಡುಗೆ ಎಲ್ಲ ಮಾಡಿಬಿಟ್ಟು ಬೇಕ್ರಿಗೆ ಬಂದರು. ನಾವು ಮನೆಗೆ ಹೋದ್ವಿ. ಮನೆಗೆ ಹೋಗಿ ಊಟ ಮಾಡಿಕೊಂಡು ಮಲಗಿದ್ದು ಎದ್ದು ಇದು ಸಂಜೆ ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾಕಂದರೆ ನನ್ನ husband ಊರಿಗೆ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಇವಾಗ ಟೈಮ್ ಎಷ್ಟಾಗಿದೆ ಅಂತಂದರೆ ಆ್ಯಕ್ಚುಲಿ ಇವಾಗ ಆರು ಗಂಟೆ ಆಗಿದೆ ಸಂಜೆ. ನೋಡಿ ಎಷ್ಟು ಬಿಸಿಲಿದೆ ಅಂತ ಅಂದ್ಬಿಟ್ಟು. ಇನ್ನೂ ಮಾರ್ನಿಂಗ್ ಟೈಮ್ ಈ ಥರ ಬಿಸಿಲಿರಲ್ಲ, ಸಂಜೆ ಟೈಮ್ ಈ ಥರ ಬಿಸಿಲಿರುತ್ತೆ. ನನಗೆ ಡೌಟ್ ಆಗುತ್ತೆ ಇದು ಸಂಜೆನಾ ಬೆಳಗ್ಗೆನಾ ಅಂತ ಅಂದ್ಬಿಟ್ಟು. ಒಂದೊಂದ್ಸಲ ಆರು ಗಂಟೆಲಿ ಅಷ್ಟು ಬಿಸಿಲು ಬರ್ತಿತ್ತು. ಮಳೆ ಆಲ್ಮೋಸ್ಟ್ ಸ್ಟಾಪ್ ಆಗಿತ್ತು. ಹಾಗೆ ನನ್ನ ಹಸ್ಬೆಂಡ್ ಕೂಡ ಹೋಗ್ತಿದ್ರಲ್ಲ, ಅದಕ್ಕೆ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೆ. ಹಾಗೆ ಮಧ್ಯಾಹ್ನ ಅಡುಗೆ ಮಾಡಿದ್ದು ಯಾವುದು ಕಿಚನ್ನ ಕ್ಲೀನ್ ಮಾಡಿಲ್ಲ, ಯಾಕಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಅದಕ್ಕೆ ಮತ್ತೆ ಸ್ವಲ್ಪ ಹೊತ್ತು ಮಲಗಿ ಎದ್ದಾದ್ಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲಾನು ಕ್ಲೀನ್ ಮಾಡ್ಕೊಳ್ತಿದ್ದೆ. ಕೌಂಟರ್ ಟಾಪ್ ಎಲ್ಲ ಸ್ವಲ್ಪ ಗಲೀಜಾದಂಗೆ ಆಗ್ಬಿಟ್ಟಿತ್ತು. ಹಾಗೆ ಎಲ್ರಿಗೂ ಸಂಜೆ ಆಗಿತ್ತಲ್ಲ, ಆರು ಗಂಟೆ ಆರು ಕಾಲ ಆಗಿತ್ತು ಆಲ್ರೆಡಿ. ನನ್ನ ಹಸ್ಬೆಂಡ್ ಕೂಡ ಊರಿಗೆ ಹೋಗ್ತಿದ್ರಲ್ಲ, ಎಲ್ರಿಗೂ ಕಾಫಿ ಮಾಡೋಣ ಅಂತಂದ್ಬಿಟ್ಟು ಕಾಫಿ ಮಾಡ್ತಾ ಇದ್ದೆ. ಈ ಕಾಫಿಗೆಲ್ಲ ಹೇಗೆ ಅಂತಂದರೆ ನಾವು ಆಲ್ಮೋಸ್ಟ್ ಈ ಶುಗರ್ನೆಲ್ಲ ಯೂಸ್ ಮಾಡಲ್ಲ. ನನ್ನ ಹಸ್ಬೆಂಡ್ ಮನೆಗೆ ಬಂದರು ಅಷ್ಟೇನೆ ಈ ಆರ್ಗ್ಯಾನಿಕ್ ಬೆಲ್ಲ ಬರುತ್ತಲ್ಲ, ಆ ಪೌಡರಿಂದನೇ ಕಾಫಿ, ಹಾರ್ಲಿಕ್ಸ್ಗೂ ಕೂಡ ನಾವು ಅದನ್ನೇ ಹಾಕೋದು. ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಟೇಸ್ಟು ಚೇಂಜ್ ಆಗಿದೆ ಅಂತ ಒಂಚೂರು ಒಂದ್ಸಲ ಸ್ಟಾರ್ಟಿಂಗ್ ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಇದು ಸಕ್ಕರೆ ಅಂತಲೇ ಅಂದ್ಕೊಂಡಿದ್ದಿದ್ದು ನಾನು. ಆಮೇಲೆ ನಮ್ಮಮ್ಮ ಒಂದ್ಸಲ ಹಾಕಬೇಕಾದ್ರೆ ಹೇಳಿದ್ದು ಇದು ಬೆಲ್ಲ ನಾನು ಹಾಕೋದು ಅಂತಂದ್ಬಿಟ್ಟು. ಅವಾಗಿಂದ ನಾನು ಬೆಲ್ಲನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಇವಾಗ ಕಾಫಿ ಎಲ್ಲ ಇಟ್ಕೊಳ್ತಿದ್ದೀನಿ.
ಅವರು ಹೋಗ್ತಾರೆ ಅಂತಂದರೆ ನನಗೆ ಒಂಥರ ಬೇಜಾರಾಗ್ತಾಯಿತ್ತು. ಅವ್ರಿಗೂ ಹೋಗೋಕೆ ಇಷ್ಟ ಇರಲಿಲ್ಲ, ಬಟ್ ಕೆಲಸ ಇತ್ತಲ್ಲ, ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು ಅಂತಂದ್ಬಿಟ್ಟು ಅವರು ಹೊರಟಿದ್ದಿದ್ದು. ನನಗೆ ಒಂಥರ ಫೀಲ್ ಆಗ್ತಾಯಿತ್ತು, ನಾನು ಊರಿಗೆ ಹೋಗಬೇಕು ಊರಿಗೆ ಹೋಗಬೇಕು ಅಂತ ಅಂತಿದ್ದೆ. ಬಟ್ ಇನ್ನೂ ನಾನು ಬಂದಿದ್ದ ಕೆಲಸ ಆಗಿರಲಿಲ್ಲ, ಅದಕ್ಕೋಸ್ಕರ ಇನ್ನೂ ಒಂದು ವಾರ ಇಲ್ಲೇ ಇರಬೇಕಾಯ್ತು, ಅದಕ್ಕೋಸ್ಕರ ಇಲ್ಲೇ ಇದ್ದೀನಿ. ಸಾಮಾನ್ಯವಾಗಿ ಹೆಂಗಾಗ್ಬಿಡುತ್ತೆ ಅಂತಂದರೆ, ನನ್ನ husband ಮನೇಲಿ ಇದ್ದರೆ ನಾವಿಬ್ಬರು ಕಾಫಿ ಟೀ ಕುಡಿಯಲ್ಲ, ಬಟ್ ಇಲ್ಲಿಗೆ ಬಂದು ಇವರೆಲ್ಲರೂ ಕುಡಿತಾರಲ್ಲ, ಇವ್ರನ್ನ ನೋಡಿ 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 ನಾವಿಬ್ಬರು ಕೂಡ ಕಾಫಿ ಟೀ ಕುಡಿಯೋಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಅವರು ಕೂಡ ಫ್ರೆಶ್ ಅಪ್ ಆಗ್ತಾ ಇದ್ರು ಊರಿಗೆ ಹೋಗೋಕ್ಕೆ. ಅವರು ಕೂಡ ಎರಡು ಮಂತ್ಸಿಂದ ಊರಿಗೆ ಹೋಗ್ತಿದ್ದಾರೆ. ಅವರು ಒಂದು ಎರಡು ದಿನ ಉಳ್ಕೊಂಡು ಹೋಗೋಣ ಅಂತ ಬಂದರು, ಬಟ್ ಅದಾಗಲಿಲ್ಲ. ಏನು ಮಾಡೋಕ್ಕಾಗಲ್ಲ ಕಣಮ್ಮ, ನೆಕ್ಸ್ಟ್ ವೀಕ್ ಬರ್ತೀನಿ, ಅವಾಗ ಮಾತ್ರ ಪಕ್ಕ ಎರಡು ದಿನ ಇರ್ತೀನಿ ಅಂತ ಹೇಳ್ತಾ ಇದ್ರು. ಹಾಗೆ ಕುಂಕುಮ ಇಕ್ಕೊಳ್ತಿದ್ರು, ನಿನಗೂ ಕುಂಕುಮ ಇಡ್ತೀನಿ ಇರು, ನಿನಗೂ ಕುಂಕುಮ ಇಡ್ತೀನಿ ಇರು ಅಂತ ಅಂದ್ಬಿಟ್ಟು ಇಡ್ತಾ ಇದ್ರು. ಅವ್ರು ಯಾವಾಗಲೂ ಅಷ್ಟೇ ಕುಂಕುಮ ಇಡಬೇಕಾದ್ರೆ ಫುಲ್ಲು ಹಗುಲವಾಗಿ ಇಟ್ಬಿಡ್ತಾರೆ. ಅದಕ್ಕೆ ಸ್ವಲ್ಪ ಚಿಕ್ಕ ಕಿಡಿ ಚಿಕ್ಕ ಕಿಡಿ ಅಂತ ಹೇಳ್ತಾ ಇದ್ದೆ ನಾನು.
ಎಲ್ಲಿ ಒಂದ್ ನಿಮಿಷ ಇರಿ. ಏ ಬಿಡ್ರಿ, ಕೊಡ್ರಿ. ಅವ ಹಣೆ ಬಟ್ ಮೇಲೆ ಹಣೆ ಬಟ್ ಇಡ್ತಾರ? ಇದ್ರ ಮೇಲೆ ಹಿಂಗ್ ಇಡ್ಬೇಕು ಅಂತ ಹೇಳಿದ್ ನಾನು. ಹ್ಮ್
ಅದು ಕೈಗೆ ಗೊತ್ತಲ್ಲ.
ನಾನು ಹಣೆ ಮೇಲೆ ಇಟ್ಟಿದ್ದ ಐಲೈನರ್ ಮೇಲೆ ಅವರು ಕುಂಕುಮ ಇಟ್ಬಿಟ್ರು. ರೀ ಇದ್ರ ಮೇಲೆ ಇಡ್ಬೇಕು ತಾನೇ, ಇದ್ರ ಮೇಲೆ ಇಟ್ಟಿದ್ದೀರಲ್ಲ ಅಂತಂದ್ಬಿಟ್ಟು ಇಬ್ಬರು ಹಾಗೆ ಮಾತಾಡ್ತಿದ್ವಿ. ನಾವು ಯಾವಾಗಲೂ ಈ ಥರ ಸಣ್ಣ ಪುಟ್ಟ ಅವ್ರೇನೋ ಅನ್ನೋದು ನಾನೇನೋ ಅನ್ನೋದು, ಗಂಡ ಹೆಂಡ್ತಿ ಅಂದಮೇಲೆ ಎಲ್ಲರೂ ಸಾಮಾನ್ಯವಾಗಿ ಹೀಗೆ ಇರ್ತಾರೆ ಅಲ್ವಾ. ಹಾಗೆ ಅವರು ಕಟ್ಟಿಂಗ್ ಕೂಡ ಮಾಡಿಸ್ಕೊ ಬಂದಿದ್ರು, ನಾನು ಅದನ್ನು ಅಬ್ಸರ್ವೇ ಮಾಡಿರಲಿಲ್ಲ. ಅದಕ್ಕೆ ಅವರು ಇವಾಗ ಸ್ವಲ್ಪ ಮುಡಿ ಕೊಟ್ಟಿದ್ರು ಅಲ್ವಾ, ಕೂದಲೆಲ್ಲ ಇವಾಗ ಗ್ರೋತ್ ಆಗ್ತೈತೆ, ಅದಕ್ಕೆ ಇಷ್ಟೊಂದು ಚೆನ್ನಾಗಿ ಗ್ರೋತ್ ಆಗ್ತಿದೆಯಲ್ಲ ಅಂತ ನೋಡ್ತಾ ಇದ್ದೆ. ಅದಕ್ಕೆ ಹ್ಞೂ ಕಣಮ್ಮ ಚೆನ್ನಾಗಿ ಗ್ರೋತ್ ಆಗ್ತಿದೆ ಅಲ್ವಾ ಅಂತ ಅಂದ್ಬಿಟ್ಟು ಅವರು ಕಾಫಿ ಎಲ್ಲ ಕುಡಿದ್ಬಿಟ್ಟು ಹೊರಟ್ರು. ಒಂಥರ ಬೇಜಾರಾಗ್ತಾ ಇತ್ತು ಕಳ್ಸ್ಕೊಡೋಕ್ಕೆ, ಬಟ್ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಅದಕ್ಕೆ ಬೇಕ್ರಿವರೆಗೂ ನಾನು ಬರ್ತೀನಿ ರೀ ಅಂತ ಅಂದ್ಬಿಟ್ಟು ಬೇಕ್ರಿಗೆ ಕರ್ಕೊಂಡು ಹೋದೆ ಅವ್ರನ್ನೂ. ಅಲ್ಲಿ ಆಮೇಲೆ ನನ್ನ ತಮ್ಮ ಮತ್ತು ಅಪ್ಪ ಇಬ್ಬರು ಅಲ್ಲೇ ಇದ್ರಲ್ಲ, ಅವ್ರಿಗೂ ಹೇಳ್ಬಿಟ್ಟು ಹೋಗ್ತೀನಿ ಅಂತ ಅಂದ್ಬಿಟ್ಟು ಬಂದರು ಅವ್ರೂ. ಬೇಕ್ರಿಲಿ ಏನೋ ಹೊಸ ಹೊಸ ಐಟಮ್ಸ್ ಇಳಿಸಿದ ನನ್ನ ತಮ್ಮ, ಅಂದರೆ ಕೇಕಿಗೆ ಏನೋ ಡೆಕೋರೇಷನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಕಲರ್ ಕಲರ್ ಬಾಲ್ಸು ಮತ್ತು ಈ ಹ್ಯಾಪಿ ಬರ್ಡೇ ಈ ಥರ ಟ್ಯಾಕ್ಸ್ ಹಾಕ್ತಾರಲ್ಲ, ಆ ಥರ ಹ್ಯಾಪಿ ಬರ್ಡೇ ಟ್ಯಾಕ್ಸು ಮತ್ತು ಕಿರೀಟ, ಅಂದರೆ ಹುಡುಗಿರಿಗೆ ಬೇರೆ ಥರ ಕಿರೀಟ ಇತ್ತು, ಹುಡುಗರಿಗೆ ಬೇರೆ ಥರ ಕಿರೀಟ ಇತ್ತು. ಇವಾಗ ನಾನು ತೋರಿಸ್ತಿದ್ದೀನಲ್ಲ, ಇದು ಬಾಯ್ಸ್ಗಂತೆ, ಅದನ್ನು ರೌಂಡ್ ಮಾಡಿ ಅಲ್ಲಿ ಲಾಕ್ ಮಾಡೋ ಥರ ಕೊಟ್ಟಿದ್ದಾರೆ ಆ ಥರದ್ದು. ಇವಾಗ ನಾನು ಇಟ್ಕೊಂಡಿರೋದು ಇದು ಗರ್ಲ್ಸ್ಗಂತೆ, ಇದನ್ನು ಅಷ್ಟೇ ಅಲ್ಲಿ ಲಾಕ್ ಮಾಡೋ ಥರ ಕೊಟ್ಟಿದ್ರು. ಬಟ್ ಅದು ನನಗೆ ಗೊತ್ತಾಗ್ತಿರ್ಲಿಲ್ಲ ಹೆಂಗೆ ಲಾಕ್ ಮಾಡಬೇಕು ಅಂತಂದ್ಬಿಟ್ಟು. ಅವ್ನು ಸ್ವಲ್ಪ ಬ್ಯುಸಿ ಆಗಿದ್ದ, ಅದಕ್ಕೆ ಆಮೇಲೆ ಹೇಳ್ಸ್ಕೊಂಡ್ರೆ ಆಯಿತು ಅದನ್ನ ಹೆಂಗೆ ಲಾಕ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಹಾಗೆ ಈ ಥರ ಬಾಲ್ಸ್ನೆಲ್ಲ ಕೇಕಿಗೆಲ್ಲ ಹಾಕಿದ್ರೆ ಡೆಕೋರೇಷನ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಏನೋ ಒಂಥರ ಯುನಿಕ್ ಆಗಿತ್ತು. ಅಂದರೆ ಬೇರೆ ಕಡೆ ಎಲ್ಲ ನೋಡಿದ್ದೆ ನಾನು, ಬಟ್ ನಮ್ಮ ಬೇಕ್ರಿಲಿ ಸ್ವಲ್ಪ ಹೊಸ್ದಾಗಿ ಏನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಇಳಿಸ್ಕೊಂಡಿದ್ದ. ಹ್ಯಾಪಿ ಬರ್ಡೇ ಸ್ಟಿಕ್ಕರ್ ಕೂಡ ಎಲ್ಲ ಚೇಂಜ್ ಮಾಡಿದ್ದ. ಎರಡು ಹಾರ್ಟ್ ಇರೋದು ಮತ್ತು ಒಂದು ಸಿಂಗಲ್ ಹ್ಯಾಪಿ ಬರ್ಡೇ ಅಂತ ಇರೋದು, ಆ ಥರ ಸ್ಟಿಕ್ಕರ್ಸ್ ಇತ್ತು. ಈ ಥರ ಪೇಪರ್ ಸ್ಟಿಕ್ಕರ್ಸ್ ಇರೋದಿಲ್ಲ, ಅದಕ್ಕೆ ಈ ಸಲ ಪೇಪರ್ ಸ್ಟಿಕ್ಕರ್ಸು ಹಾಕ್ಸಿದ್ದ. ಹಾಗೆ ನನ್ನ husband ಕೂಡ ಅವರು ಚಿಕನ್ ಪಪ್ಸ್ ತಿನ್ಬೇಕಿತ್ತಂತೆ, ಅದಕ್ಕೆ ಒಂದೆರಡು ಚಿಕನ್ ಪಪ್ಸು ಹಾಗೆ ಮನೆಗೆ ಸ್ವಲ್ಪ ಅತ್ತೆ ಮಾವ ಇದ್ರಲ್ಲ ಅವರಿಗೆ ಸ್ವಲ್ಪ ತಿಂಡಿ ತೊಗೊಂಡು ಹೊರಟರು ಅವರು. ಸುಮಾರು ಅಂದರೂ ನಾವು ಒಂದು ಮುಕ್ಕಾಲು ಗಂಟೆ ಬೇಕ್ರಿಲೇ ಟೈಮ್ ಪಾಸ್ ಮಾಡಿಬಿಟ್ವಿ. ಅವ್ರು ಹೊರಟಾಗ್ಲೇನೆ ಒಂದು ಏಳು ಗಂಟೆ ಏಳು ಕಾಲು ಆಗ್ಬಿಟ್ಟಿತ್ತು. ವಾಟರ್ ಬಾಟಲ್ ಎಲ್ಲ ಕೊಟ್ಬಿಟ್ಟು ಕಳಿಸ್ಕೊಟ್ಟೆ. ಆದರೂ ಅಲ್ಲೂ ನಮ್ಮಪ್ಪ ಇರಿ ಇರಿ ಅಂತ ಹೇಳ್ತಾರೆ, ಅವ್ರಿಲ್ಲ ಅರ್ಜೆಂಟ್ ಕೆಲಸ ಇದೆ ಇನ್ನೊಂದ್ಸಲ ಬರ್ತೀನಿ ಅಂತ ಅಂದ್ಬಿಟ್ಟು ಹೊರಟರು. ಹಾಗೆ ನನ್ನ ತಮ್ಮನ ಹತ್ರ ಇವಾಗ ಕಿರೀಟ ಎಲ್ಲ ಹೆಂಗೆ ಅದನ್ನು ನಾಕ್ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೆ. ತುಂಬ ಸಿಂಪಲಾಗಿ ಮಾಡ್ಬೋದಿತ್ತು ಅದು, ಬಟ್ ಅದು ನಂಗೆ ಗೊತ್ತಾಗಲಿಲ್ಲ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು. ಯಾಕಂದರೆ ಹಾಕ್ಸ್ಕೊಂಡಿರೋನು ಅವನಲ್ವ, ಅದಕ್ಕೆ ಅದನ್ನು ಮಾಡಿಬಿಟ್ಟು ನೋಡಿ ಈ ಥರ ಹಾಕೊಳ್ಳೋದು ನಿಂಗೆ ಹಾಕ್ತಿದ್ದೀನಿ ಅಂತಂದ್ಬಿಟ್ಟು ಹಾಕ್ತಿದ್ದೆ. ಒಂಥರ ಚೆನ್ನಾಗಿದೆ, ಚಿಕ್ಕ ಮಕ್ಕಳಿಗೆಲ್ಲ ತುಂಬಾ ಖುಷಿ ಆಗುತ್ತೆ ಈ ಥರ ಎಲ್ಲ ಹಾಕಿ ಬರ್ಡೇ ಕೇಕ್ಸ್ ಎಲ್ಲ ಕಟ್ ಮಾಡಿಸಿದ್ರೆ ಅಂತ ಅನಿಸುತ್ತೆ. ನಾವೆಲ್ಲ ಚಿಕ್ಕವರಿದ್ದಾಗ ನಿಜವಾಗ್ಲೂ ಈ ಥರ ಎಲ್ಲ ಇರಲಿಲ್ಲ, ಅವಾಗೆಲ್ಲ ಟೋಪಿ ಇದ್ದು ಅಷ್ಟೇ. ನೆನ್ನೆ ಟೋಪಿನ ಹಿಂಗೆ ಶಂಕು ಥರ ಮೇಲ್ಗಡೆ ಹಿಂಗೆ ಇಟ್ಕೊಳ್ತಿದ್ವಿ, ಈ ಥರ ಎಲ್ಲ ಇರಲಿಲ್ಲ ಅವಾಗ. ಇವಾಗ ಈ ಥರ ಕಿರೀಟ ಮತ್ತು ಹ್ಯಾಪಿ ಬರ್ಡೇ ಟ್ಯಾಕ್ಸು, ಬ್ಲಾಸ್ಟರು, ಸ್ಪ್ರೇ ಈ ಥರ ಎಲ್ಲ ಬಂದಿದೆ. ನಿಜ ನಾವು ಚಿಕ್ಕವರಿದ್ದಾಗ ಕೇಕ್ ತಂದು ಕಟ್ ಮಾಡೋದೇ ಕಷ್ಟ ಆಗಿತ್ತು. ಇನ್ನು ಈ ಥರ ಎಲ್ಲ ಸೆಲೆಬ್ರೇಷನ್ಸ್ ಅಂತೂ ನಿಜ ನಾವು ಮಾಡ್ಕೊಂಡಿಲ್ಲ. ಇವಾಗ ದೊಡ್ಡವರಾದ್ಮೇಲೆ ಅದ್ರ ಮೇಲೆಲ್ಲ ತುಂಬಾ ಇಂಟ್ರೆಸ್ಟ್ ಹೊಂಟೋಗ್ಬಿಟ್ಟಿರುತ್ತೆ ನಮಗೆ. ಏನೇ ಇದ್ದರೂ ಯಾವುದೇ ರೀತಿ ಬರ್ಡೇ ಇದ್ದರೂ ಸೆಲೆಬ್ರೇಷನ್ಸ್ ಇದ್ದರೂ ನಾವು ತುಂಬ ಚಿಕ್ಕವರಿದ್ದಾಗಲೇ ಮಾಡ್ಕೋಬೇಕು. ಅದೇ ನಮಗೆ ಮೆಮೊರಬಲ್ ಆಗಿ ಉಳಿಯೋದು. ದೊಡ್ಡವ್ರು ಆಯ್ತಾ ಆಯ್ತಾ ಏನಾಗ್ಬಿಡುತ್ತೆ ಅಂತಂದರೆ, ಅಯ್ಯೋ ಇದನ್ನೆಲ್ಲ ಯಾರು ಮಾಡ್ಕೊಳ್ತಾರೆ, ಇದನ್ನೆಲ್ಲ ಯಾಕಪ್ಪ ಅನ್ಸೋ ರೀತಿ ಆಗ್ಬಿಟ್ಟಿರುತ್ತೆ. ನಾನು ಸುಮಾರು ಇನ್ನೊಂದು ಎರಡು ಅವರ್ ಬೇಕ್ರಿ ಇರೋಣ ಅಂತ ಅಂದ್ಬಿಟ್ಟು ಇಡ್ತಿದ್ದೆ, ಯಾಕಂದರೆ ಸ್ವಲ್ಪ ಜಾಸ್ತಿ ಕೆಲಸ ಇತ್ತು. ಇದು ಈಗ ಇಡ್ತಿರೋದೆಲ್ಲ ಕಟ್ಟಿಂಗ್ ಮಿಷಿನ್ಸು, ಅಂದರೆ ಈ ರಸ್ಕೆಲ್ಲ ಕಟ್ ಮಾಡ್ತಾರೆ ನೋಡಿ, ಆ ಮಿಷಿನ್ಗೆ ಹಾಕ್ತಿದ್ದೀವಿ ಎಲ್ಲ ಕಟ್ ಮಾಡೋದು ಅಂತ ಅಂದ್ಬಿಟ್ಟು. ನಾನು ಇದು ಇದ್ದಿದ್ದು ನೋಡಿದ್ದೆ, ಬಟ್ ಅದು ಯಾವ ರೀತಿ ಕಟ್ ಮಾಡುತ್ತೆ ಅಂತ ನೋಡಿರಲಿಲ್ಲ, ಅದಕ್ಕೆ ತೋರಿಸ್ಕೊಡ್ತಿದ್ದ ಅವನು. ನೋಡಿ ಈ ರೀತಿ ಕಟ್ಟಾಗುತ್ತೆ, ಇದನ್ನ ಎತ್ಕೊಂಡು ಸೈಡಿಗೆ ಇಡೋದು ಅಂತಂದ್ರೆ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ ಏನು ಮಾಡ್ತಿದ್ವಿ ಅಂದರೆ ಮುಂಚೆ ಎಲ್ಲ ಹಾ ಕೈಯಲ್ಲೇ ಅಂದರೆ ಚಾಕಲ್ಲೇ ಕಟ್ ಮಾಡ್ಕೊಳ್ತಿದ್ವಿ ಆ ಬ್ರೆಡ್ ಎಲ್ಲನೂ. ಸುಮಾರು ಅಂದ್ರೆ ಅದನ್ನೆಲ್ಲ ಕಟ್ ಮಾಡೋಷ್ಟರಲ್ಲೇ ನಮಗೆ ಒಂದು ಮುಕ್ಕಾಲು ಗಂಟೆ ನಮ್ಗೆ ಟೈಮ್ ವೇಸ್ಟ್ ಆಗ್ಬಿಡ್ತಿತ್ತು. ಈ ಥರ ಮಿಷಿನ್ಸ್ ಎಲ್ಲ ಬಂದಮೇಲೆ ಇವಾಗ ಅದೆಲ್ಲ ಕಟ್ ಮಾಡಿಕೊಡುತ್ತಲ್ಲ, ಏನೋ ಒಂಥರ ಖುಷಿ, ಬೇಬೇಗೆಲ್ಲ ಕೆಲಸ ಆಗುತ್ತೆ ಅಂತಂದ್ಬಿಟ್ಟು ಅವ್ನು ಹೇಳ್ಕೊಟ್ಟ ಈ ಥರ ಎಲ್ಲ ಮಾಡು ಅಂತಂದ್ಬಿಟ್ಟು ಸರಿ ಅಂತಂದ್ಬಿಟ್ಟು ನಾನು ಎಲ್ಲಾನು ಇಟ್ಬಿಟ್ಟು ಟ್ರೈ ಮಾಡ್ತಾ ಇದ್ದೆ. ಏನಿಲ್ಲ, ಆರಾಮ್ಸೆ ಇಬ್ಬರೇ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈ ಥರ ಕಟ್ ಮಾಡೋದಕ್ಕೆ ಒಂದು ಮುಕ್ಕಾಲು ಗಂಟೆ ವೇಸ್ಟ್ ಆಗುತ್ತೆ. ಅದ್ರ ಬದಲು ಈ ಥರ ಮಿಷಿನ್ ಇದ್ರೆ ನಾವು ಈಸಿಯಾಗಿ ಬೇಕ್ರಿಯವ್ರಿಗೆ ತುಂಬಾನೇ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮದು ಮುಂಚೆ ಬೇಕ್ರಿ ಇತ್ತಲ್ಲ, ಆ ಬೇಕ್ರಿಗೂ ತರಿಸಿ ಇಟ್ಕೋಬೋದಾಗಿತ್ತು, ಬಟ್ ಅಲ್ಲಿ ಅಷ್ಟೊಂದು ಸ್ಪೇಸ್ ಇರಲಿಲ್ಲ, ಅದಕ್ಕೋಸ್ಕರ ತರಿಸಿರ್ಲಿಲ್ಲ ಅಷ್ಟೇ. ಅದಾಗಲೇ ಬಂದು ತುಂಬಾನೇ ವರ್ಷ ಆಗಿದೆ. ಅದಕ್ಕೆ ಈಗ ಹೊಸ ಬೇಕ್ರಿ ಆಗಿದೆ, ಇಲ್ಲೆಲ್ಲ ತುಂಬ ಸ್ಪೇಷಿಯಸ್ ಆಗಿತ್ತು, ಅದಕ್ಕೋಸ್ಕರ ಎಲ್ಲ ಥರನೂ ತಂದು ಇಟ್ಕೊಂಡಿದ್ವಿ. ಹಾಗೆ ಬಸವಪ್ಪ ಕೂಡ ಬಂದಿತ್ತು. ನನ್ನ ತಮ್ಮ ಬ್ಯುಸಿ ಆಗ್ಬಿಟ್ಟಿದೆ, ಯಾವಾಗಲೂ ಅವನೇ ಅದಕ್ಕೆ ಬಂದು ಕೊಡ್ತಾ ಇದ್ದಿದ್ದು. ಈ ಸಲ ನಾನು ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೊಡ್ತಿದ್ದೆ ಬನ್ನ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಆ ಬಸವಪ್ಪ ಅಂತ ಅಂದ್ಬಿಟ್ಟು. ಹಾಗೆ ನನಗೂ ಕೂಡ ಚಿಕನ್ ಪಪ್ಸ್ ತಿನ್ಬೇಕು ಅಂತ ಅನಿಸ್ತು, ಅದಕ್ಕೆ ನಾನು ನನ್ನ ತಮ್ಮ ಇಬ್ರು ಚಿಕನ್ ಪಪ್ಸ್ ತಿಂತಿದ್ವಿ. ಆ್ಯಕ್ಚುಲಿ ಅವತ್ತು ಆರ್ ಸಿ ಬಿದು ಮ್ಯಾಚ್ ಇತ್ತು. ಆರ್ ಸಿ ಬಿ ಮ್ಯಾಚ್ ಇದ್ರೆ ಅವನ್ನ ಮಾತಾಡ್ಸಾಗೆ ಇಲ್ಲ ನಾವು. ಮೊಬೈಲಲ್ಲಿ ನೋಡ್ತಾ ನೋಡ್ತಾನೆ ಅವನು ಕೆಲಸ ಇದು ಮಾಡ್ತಾನೆ, ಕೆಲಸ ಎಲ್ಲ ಮಾಡ್ಕೊಳ್ತಿರ್ತಾನೆ.
ಅಕ್ಕ ಆ ಥರ ಆಗ್ತಿದೆ, ಈ ಸಲ ಗೆದ್ಬಿಟ್ರೆ ಅಕ್ಕ ಅವರು ಡೈರೆಕ್ಟ್ ಫೈನಲ್ಗೆ ಹೋಯ್ತಾರೆ, ಹಾಗೆ ಸೆಮಿಫೈನಲ್ಸು ಅಂತೆಲ್ಲ ಹೇಳ್ತಾ ಇದ್ದ. ನಾನು ಸುಮಾರು ಒಂದು ಎಂಟೂವರೆಗೆ ಮನೆಗೆ ಹೊರಟೆ. ಇವನ ಜೊತೆ ಮಾತಾಡ್ತಾ ಕೂತಿದ್ರೆ ಆ ಟೈಮ್ ಆಗೋದೇ ಗೊತ್ತಾಗಲ್ಲ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ಕೂಡ ಕಮೆಂಟ್ ಮಾಡಿ, ನಾನು ಆ ರೀತಿ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಒಂದು ಹೊಸ ವೀಡಿಯೋ ಜೊತೆ ನಿಮ್ಮ ಮುಂದೆ ಬರೋವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್.